ಮಂಗಳವಾರ ಏನು ನಾನು ಸುದ್ದಿಗೋಷ್ಠಿ ಮಾಡಿ ಇದು ಶಾದಿ ಮಾಲಿಗೆ ಕೊಟ್ಟಿರ್ತಕ್ಕಂಥ ಹಣದ ಬಗ್ಗೆ ಮಾತನಾಡಿದ್ದೆ. ಅದಕ್ಕೆ ಮಾಜಿ ಶಾಸಕರು ಮಾರನೇ ದಿವಸ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ಅನಿವಾರ್ಯವಾಗಿ ಮತ್ತೆ ಕರಿಬೇಕಾಯ್ತು. ಅವರು ದಾಖಲೆ ಮೂಲಕ ಯಾವನ್ನು ಕೂಡ ತಮ್ಮ ತಿಳಿಸ್ಯಾರಲ್ಲ, ಗೊತ್ತಿಲ್ಲ ನನಗೆ. ಆದರೆ ನಾನು ತಮಗೆ ದಾಖಲೆಯನ್ನು ಕೊಟ್ಟಿದ್ದೇನೆ. ಅವ್ರು ಏನು ಹೇಳಿದ್ದಾರೆ, ಇಲ್ಲ ಮೂರು ಬಾರಿ ಅವ್ರು ಲೆಟರ್ ಕೊಟ್ಟರು, ಮೂರು ಬಾರಿನೂ ಕೂಡ ಹಣ ಬಿಡುಗಡೆ ಆಯಿತು, ಆದರೆ ನಮ್ಗೆ ಅದ್ರ ಖುಷಿ ಬಂದಿಲ್ಲ. ಆ ಸಮಾಜದ ಅಧ್ಯಕ್ಷನಾಗಿ ನಾನು ಅನಿವಾರ್ಯ ಕೊಟ್ಟೆ. ಏನೋ ಶಾಸಕರು ಹೆಸರು ಹಾಕಬೇಕಿತ್ತು, ಹಾಕಿದ್ರು, ಅವ್ರು ಅಲ್ಲಿ ಕೇಳಬೇಕಾಗಿತ್ತು, ನಾವು ಕೇಳಬಾರ್ದ, ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ. ಮತ್ತು ಶಾಸಕರನ್ನಾಗಿ ಜನ ಶಾಸಕನಾಗಿ ಮಾಡಿದ್ದಾರೆ, ನಾನು ಮಾಡ್ರ ನೀವು ಅತ್ನ ಮಾಡ್ರ ಆತ ಕೇಳಬೇಕು ಅಂತಕ್ಕಂಥದ್ದು. ಮತ್ತು ಭಾಳ ಕೀಳು ಮಟ್ಟದ ಭಾಷೆಯನ್ನು ಕೂಡ ಅವ್ರು ಬಳಸಿದ್ದಾರೆ. ಅದಕ್ಕೆ ಈ ಕ್ಷೇತ್ರದ ಜನ ನನಗೆ ಮೂರು ಬಾರಿ ಆಶೀರ್ವಾದ ಮಾಡಿದ್ದಾರೆ. ನಮ್ಮೆಲ್ಲ ಪ್ರಮುಖರು ಕೂಡ ಅದಕ್ಕೆ ಕಾರಣೀಕರ್ತರಾಗಿದ್ದಾರೆ. ಎರಡು ಬಾರಿ ನನ್ನ ತಂದೆಯವರು ಮಾಡಿ ಒಟ್ಟು ಐದು ಬಾರಿ ನಾವು ಶಾಸಕರಾಗಿದ್ದೀವಿ. ಈ ಕ್ಷೇತ್ರದ ಜನರ ಋಣ ನಾನು ಯಾವತ್ತೂ ಕೂಡ ತೀರಿಸೋದಕ್ಕಾಗೋದಿಲ್ಲ. ನಾನು ಆದೇಶ ಓದದೇ ಇರ್ತಕ್ಕಂಥ ದಡ್ಡ ಏನಲ್ಲ, ಸರ್ಕಾರದ ಆದೇಶವನ್ನು ಓದಿ ಅಧಿಕಾರಿಗಳಂತೆ ಹೋಗಿ ಕೇಳಿದೆ ನಾನು, ಈ ರೀತಿ ಯಾಕೆ ತಿದ್ದುಪಡಿ ಮಾಡಿದ್ದೀರಿ, ನನಗೂ ಬರೆದಿದ್ದೀರಿ, ಈ ರೀತಿ ಬರೆದಿದ್ದೀರಲ್ಲ ಯಾಕೆ ಅಂತಕ್ಕಂಥದ್ದನ್ನು ಕೇಳಿದ್ದೆ. ಅವರು ಹಕ್ಕುಚ್ಯುತಿನಿ ಕೂಡ ನಿಮ್ಮ ಮೇಲೆ ಮಂಡನೆ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಅವ್ರು ಹೇಳಿದ್ರು, ಇಲ್ಲ ರೀ ಭಾಳ ಒತ್ತಡ ಬಂತು, ಅನಿವಾರ್ಯವಾಗಿ ಮಾಡಿದೆ, ನಾವೇನು ಅದ್ರ ಬಗ್ಗೆ ಇದು ಮಾಡಬೇಡ್ರಿ ಅಂತೇಳಿ ಅವರು ಹೇಳಿದ್ರು. ಮತ್ತು ಸಚಿವರು ಕೂಡ, ಅಂದರೆ ಜಮೀರ್ ಅಹ್ಮದ್ ಅವರು ಸಚಿವರು ಕೂಡ, ಇಲ್ಲಾಂದ್ರೆ ನೋಡಿ ಅದು ಇದಾಗಿಬಿಟ್ಟಿತ್ತು, ಭಾಳ ಆತ್ಮೀಯತೆಯಿಂದ ನನ್ನ ಜೊತೆ ಮಾತನಾಡಿದ್ರು. ನಾನು ಅನಿವಾರ್ಯ ಒತ್ತಡ ಬಂದ ಮೇಲೆ ಮಾಡೀನಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ, ಏನಾದರೂ ಅಧಿಕಾರಿಗಳಿಗೆ ತೊಂದರೆ ಆಗುತ್ತಾ ಬಿಡು ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಅವತ್ತು ಅಷ್ಟಕ್ಕೆ ಸುಮ್ಮಾಗಿದ್ದೆ ನಾನು. ಮತ್ತೆ ಯಾವಾಗ ಅವರು ಈದ್ಗಾದಲ್ಲಿ ಮಾತನಾಡಿದ ಮೇಲೆ ಅನಿವಾರ್ಯವಾಗಿ ನಾನು ಹೇಳ್ಬೇಕಾಯ್ತು, ಯಾಕಂದ್ರೆ ನಾನು ಅವತ್ತು ಅಲ್ಲಿದ್ದರೂ ಕೂಡ ಅವರು ಅದ್ರ ಬಗ್ಗೆ ಲೆಟ್ರ್ ಕೊಟ್ಟಿದ್ದರು ಅಂತಕ್ಕಂಥದ್ದನ್ನು ಅವ್ರು ತೆಗೆದೇ ನಾನು ಮತ್ತು ಅಮರೇಗೌಡರು ಕೂಡಿ ಮಾಡಿದ್ವಿ ಅಂತಕ್ಕಂಥದ್ದು ಹೇಳಿದ ಮೇಲೆ ಅನಿವಾರ್ಯವಾಗಿ ನಾನು ಮಾಧ್ಯಮಗಳ ಮೂಲಕ ಹೇಳ್ಬೇಕಾಗ್ತದೆ. ಅವ್ರು ಹೇಳಿದ್ದಾರೆ, ಅವ್ರು ಲೆಟ್ರ್ ಕೊಟ್ಟರು ಸುಮ್ಮ ಕುಂತರು ಆಗೋದಿಲ್ಲ ಕೆಲಸ, ಯಾವ ಇಲಾಖೆ ಒಳಗೆ ಎಷ್ಟೆಷ್ಟು ಬರ್ತಾವೋ ತಗೊಂಬರ್ಬೇಕು ದುಡ್ಡು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆ ಇಲಾಖೆವಾರು ಎಷ್ಟು ಸಲ ನಾವು ಹೊರಗೆ ಕೊಟ್ಟರೆ ಆಗಲ್ಲ, ಎಷ್ಟು ಭೇಟಿ ಆಗ್ಬೇಕು ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆ ಜಮೀರ್ ಅಹ್ಮದನ್ನು ಎಷ್ಟು ಸಲ ಭೇಟಿಯಾಗಿದ್ದೀನಿ ಅನ್ನೋದಕ್ಕೆ ಫೋಟೋನ ಸಹಿತ ನನ್ನ ತಲೆ ಅದಾವೆ, ಎಷ್ಟು ಸಲ ನಾನು ಅವ್ರು ಹೋಗಿ ಭೇಟಿಯಾಗಿದ್ದೀನಿ ಅಂತಕ್ಕಂಥದ್ದಕ್ಕೆ ಫೋಟೋ ಸಮೇತ ಅದಾವೆ. ಅವ್ರು ಪಿ ಎಸ್ ನನ್ನ ಜೋಡಿ ಇದ್ದಾರೆ. ಅವರು ನನಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಕೂಡ ನಿಮ್ಗೆ ಈಗಾಗಲೇ ಹೇಳಿದೆ ನಾನು.
ಎಲ್ಲ ಫೋಟೋ ಫೋಟೋ ಸಮೇತ ನನಗೆ ಭಾಳ ಮೂರ್ನಾಲ್ಕು ಸಾವಿರ ಭೇಟಿ ಮಾಡಿದ್ದೆ. ನಾನು ಕೊನೆಯದಾಗಿ ಯಾಕೆ ಬಿ ಜೆ ಪಿ ಅಂತ ಕೊಡವಲ್ರೆ ನೀವು ಹೆಂಗೆ ಅಂದಮೇಲೆ ಇಲ್ಲ, ಖಂಡಿತವಾಗಿ ಕೊಡ್ತೇನೆ ಅಂತಕ್ಕಂಥ ಮಾತು ಹೇಳಿದರು. ನಾನು ಎರಡು ಸಾವಿರದ ಪತ್ರ ಕೊಟ್ಟ ಮೇಲೆ ಮೂರು ಬಾರಿ ಹಣ ಬಿಡುಗಡೆ ಆಗಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ನಿಮ್ಮ ಮುಂದೆ ಅವರು. ಒಮ್ಮೆ ಒಂದು ಸರಿ ಹಣ ಬಿಡುಗಡೆ ಆಗಿರ್ತಕ್ಕಂಥ ದಾಖಲಾತಿ ಕೂಡ ಇದೆ, ದಾಖಲಾತಿ ಕೂಡ ತರಿಸಿದ್ರು. ಒಮ್ಮೆ ಕೊಟ್ಟಿದ್ದಾರೆ. ಒಮ್ಮೆ ಕೊಟ್ಟ ಮೇಲೆ ಮತ್ತೆ ಹೋಗಿ ಪುನಃ ಅವ್ರನ್ನ ಕೇಳಿದೆ ನಾನು, ಮತ್ತೆ ನಾನು ಕೊಟ್ಟಿಲ್ಲ ಅಲ್ಲ, ನೀವು ಯಾಕೆ ಕೊಡಲಿಲ್ಲ ಅಂತಕ್ಕಂಥದ್ದನ್ನು ಕೇಳಿದೆ. ಇಲ್ಲ, ಈ ಸಾರಿ ಬಂದಾಗ ಖಂಡಿತವಾಗಿ ಕೊಡ್ತೀನಿ, ಅದೇನು ಪ್ರಶ್ನೆ ಇಲ್ಲ ಅಂತ ಕೇಳಿದ್ರು. ನೆಕ್ಸ್ಟ್ ಟೈಮ್ ಕೊಟ್ಟರು. ಮೂರು ಬಾರಿ ಅಂತಲ್ಲ, ಒಂದೇ ಬಾರಿ ಬಿಡುಗಡೆ ಆಗಿರೋದು ಹಣ, ಮೂರು ಬಾರಿ ಅಲ್ಲ. ಮತ್ತು ಅವ್ರು ಹೇಳಿದ್ದಾರೆ ಏನಂತ, ಕೆ ಕೆ ಆರ್ ಡಿ ಕೊಡ್ಬೋದಾಗಿತ್ತು ಶಾಸಕರು ಅಂತಕ್ಕಂಥದ್ದು. ಬಹುಶಃ ಅವರು ಒಬ್ಬ ಮಾಜಿ ಶಾಸಕರು, ಆ ಪ್ರಶ್ನೆ ಇಟ್ಕೊಂಡು ಅವ್ರು ಮಾತಾಡಿದಾರೋ ಅಥವಾ ಇಲ್ಲ ಗೊತ್ತಿಲ್ಲ ನನಗೆ. ಅವ್ರು ಕೇಳೋಣ, ತನಗೆ ಗೊತ್ತಿರ್ಲಿಕ್ಕೆ ಪಕ್ಕಕ್ಕೆ ಅಂಬರೇಗೌಡರು ಅವ್ರನ್ನ ಕೇಳೋಣ, ಇಲ್ಲ ರಾಯರೆಡ್ಡಿ ಅವ್ರನ್ನ ಕೇಳೋಣ, ಇಲ್ಲ ಇನ್ನೊಬ್ರು ಎಮ್ ಎಲ್ ಅವ್ರನ್ನ ಕೇಳೋಣ. ಕೆ ಕೆ ಆರ್ ಡಿ ಬಿಗೆ ಶಾದಿ ಮಾಲ್ಗಳಿಗೆ ಕೊಡೋದು ಬರೋದಿಲ್ಲ, ಭಾಳ ಸ್ಪಷ್ಟ ಇದೆ. ಯಾವ ಕಾರಣಕ್ಕೂ ಶಾದಿ ಮಾಲ್ಗೆ ಕೊಡೋಕೆ ಬರೋದಿಲ್ಲ, ಒಂದು ರೂಪಾಯಿನೂ ಕೂಡ ಕೊಡೋಕೆ ಬರೋದಿಲ್ಲ. ಹಿಂದೆ ಶರಣಪ್ಪ ಸಾಹೇಬ್ರ ಜೊತೆಗೆ ಆಗಿತ್ತು, ಹೌದು, ಅವ್ರು ಇದ್ದಾಗ ಆಗಿತ್ತು. ಅದಾದಮೇಲೆ ಮಾರ್ಪಾಡಾಗಿದೆ ಆದೇಶ. ಅದು ಈ ಬಾರಿ ಸಮುದಾಯ ಭವನಗಳಿಗೆ ಕೊಡ್ಬೋದು ಅಂತ ಹೇಳಿದ್ದಾರೆ, ಸಮುದಾಯ ಭವನಗಳಿಗೆ ಕೊಡ್ಬೋದು ಅಂತ ಹೇಳಿದ್ದಾರೆ. ಶಾದಿ ಮಾಲನ್ನು ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ನಾನು ಕೇಳಿದೆ ಶಾದಿ ಮಾಲಿಗೆ ಹಾಕಕ್ಕೆ ಬರ್ತಾ ಹೆಂಗೆ ಅಂತ, ಇಲ್ಲ ಬರೋದಿಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ಜ್ಞಾನ ನಿಂತು ಕೊಡ್ಬೋದಾಗಿತ್ತು. ನಾನು ದಾಖಲಾತಿ ನಂಬ್ತೀನಿ, ಅವ್ರು ಸುಳ್ಳು ಹೇಳೋದು ನಂಬಲ್ಲ ಅಂತ ಹೇಳಿದಾರೆ ಅವ್ರ ಪಾಪ. ಯಾರು? ಹಸನ್ ಸಾರ್. ದಾಖಲಾತಿ ನಾನು ಕೊಟ್ಟಿರ್ತಕ್ಕಂಥ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಎಂದು ಕೊಟ್ಟಿದ್ದೀನಿ? ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊಟ್ಟಿದ್ದೀನಿ. ಇದೇ ವರ್ಷ ಬಂದ ತಕ್ಷಣ ಹತ್ತು ಲಕ್ಷ ರೂಪಾಯಿ ಕೊಡಬೇಕು ಅಂತ ಕೊಟ್ಟಿದ್ದೀನಿ. ಡಿ ಸಿ ಆಫೀಸ್ ಇದು ಇದೆ, ಅವ್ರು ಚೆಕ್ ಮಾಡಿ ಕೇಳ್ಬೋದು. ಇಲ್ಲ ಈ ಶಾದಿ ಮಾಲಿಗೆ ಕೊಡೋಕೆ ಬರಲ್ಲ ಅಂತ ಅವರು ಕೂಡ ತಡೆದಿದ್ದಾರೆ ಇದನ್ನು. ಅವ್ರು ದಾಖಲಾತಿ ನಂಬ್ತೀನಿ ಅಂತ ಹೇಳಿದ್ದಾರೆ ಅವರು. ದಾಖಲಾತಿ ಮತ್ತು ಅವ್ರು ಕ ಹೋಗಿದ್ದಕ್ಕೂ ಕೂಡ ನಾನು ದುಡ್ಡು ಕೊಟ್ಟಿದ್ದೀನಿ. ಮತ್ತು ಈಗ ಎಲ್ಲ ಆದೇಶ ಕೂಡ ನಿಮ್ಗೆ ಕೊಡ್ತೀನಿ ಕಾಪಿ. ಎಷ್ಟು ಬಾರಿ ಆಗಿದೆ? ಒಂದೇ ಬಾರಿ ಹಣ ಬಿಡುಗಡೆ ಆಗಿರ್ತಕ್ಕಂಥದ್ದು. ನಾನು ಲೆಟ್ರ್ ಕೊಟ್ಟ ಮೇಲೆ ಏನೇ ಇಪ್ಪತ್ನಾಲ್ಕರ ಕೊಟ್ಟ ಮೇಲೆ ಒಮ್ಮೆ ಬಿಡುಗಡೆ ಆಗಿದೆ. ಯಾವಾಗ ಅಂತಂದ್ರೆ ಸೊಂಡೂರು ಚುನಾವಣೆ ಆಯ್ತಲ್ಲ, ಸೊಂಡೂರು ಚುನಾವಣೆಗಿರ್ತಕ್ಕಂಥದ್ದಕ್ಕೆ ಅವಾಗ ವಿಶೇಷವಾಗಿರ್ತಕ್ಕಂಥ ಆದೇಶವನ್ನು ಮಾಡಿದ್ದಾರೆ ಒಂದು ಬಳ್ಳಾರಿ ಮತ್ತು ಸೊಂಡೂರಿಗೆ. ಅದನ್ನು ಬಿಟ್ಟರೆ ಮತ್ತೆ ಎಲ್ಲ ಡೀಟೇಲ್ಸ್ ಇದೆ, ಯಾವತ್ತು ಯಾವ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಸಂಪೂರ್ಣವಾಗಿರ್ತಕ್ಕಂಥದ್ದೇ ನಿಮಗೆ ಕೊಟ್ಟಿದ್ದೆ. ಎಲ್ಲವನ್ನು ಕೂಡ ಸಂಪೂರ್ಣ ನಿಮಗೆ ಮಾಹಿತಿಗಳು ಕೊಡ್ತಾರೆ.
ಹಾಂ, ಸಂಡೂರು, ಬಳ್ಳಾರಿ ಜಿಲ್ಲೆ ಸಂಡೂರು ಒಮ್ಮೆ ಕೊಟ್ಟಿರ್ತಕ್ಕಂಥದ್ದು ಯಾವಾಗ ಅಂತಂದರೆ ಎರಡು ಸಾವಿರದ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊಟ್ಟಿದ್ದಾರೆ. ಒಂದೇ ಬಳ್ಳಾರಿ ಮತ್ತು ಸಂಡೂರು ಕೊಟ್ಟಿರ್ತಾರೆ ಅಷ್ಟೇ, ಅದು ಕೊಟ್ಟಿಲ್ಲ ಅವರು. ಅದಾದಮೇಲೆ ಅವ್ರು ಹೇಳಿದಾರೆ ಏನಂತ, ದೊಡ್ಡಗೌಡರು ಮತ್ತು ಅಮರೇಗೌಡರು ಇಬ್ಬರು ನಿಂತ್ಕೊಂಡಿದ್ರು ಚುನಾವಣೆಗೆ, ಸವಾಲು ಹಾಕ್ಬೇಕಾಗಿತ್ತು, ನನ್ನ ಮೇಲೆ ಸವಾಲು ಹಾಕಿದ್ರು ಅಂತಕ್ಕಂಥದ್ದು ಹೇಳಿದ್ದಾರೆ. ಪಾಪ ಹಳೇದನ್ನೆಲ್ಲ ಮರ್ತಿದ್ದಾರೆ ಅವರು. ಯಾಕಂದ್ರೆ ಇವರು ಹಿಂದೆನೂ ಕೂಡ ಎರಡು ಸಾವಿರದ ಹದಿಮೂರಾಗ ಸರ್ಕಾರ ಇತ್ತು, ಎರಡು ಸಾವಿರದ ಹದಿಮೂರಾಗ ಸರ್ಕಾರ ಇತ್ತು. ಅವಾಗ ಇವರು ಮಾಡ್ಸೋಕ್ಕಾಗಿರಲಿಲ್ಲ. ಅವಾಗ ಇಪ್ಪತ್ತೈದು ವರ್ಷದಿಂದ ನಿಂತಿದ್ದು ಸಮುದಾಯ ಭವನ, ಇದು ಶಾದಿ ಮಾಲ್. ಅವಾಗ ಮಾಡೋಕೆ ಯಾಕೆ ಅವಾಗ ಮಾಡೋಕ್ಕಾಗಿರಲಿಲ್ಲ ಅಂತಂತಂದ್ರೆ ಇವ್ರಿಗೆ ಅವತ್ತು ಕಾಂಗ್ರೆಸ್ನವರು ಇವ್ರು ಇವ್ರ ಮೇಲೆ ಅವಿಶ್ವಾಸ ಮಾಡಿದ್ರು, ದೂರನ್ನು ಕೊಟ್ಟಿದ್ರು ಇವ್ರ ಮೇಲೆ ಕಾಂಗ್ರೆಸ್ನ ಪರವಾಗಿ ಮಾಡಿಲ್ಲ ಅಂತ ಪಕ್ಷ ವಿರೋಧ ಚಟುವಟಿಕೆ ಮಾಡ್ಯಾನ ಅಂತೇಳಿ. ಅವರು ಮೆಚ್ಚೋ ಸಲುವಾಗಿ ನಾನು ಚಳಿಗೆರೆಯಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೊಬ್ಬರು ಬಂದು ಹೇಳಿದರು, ಇಲ್ಲ ದೊಡ್ಡ ಇದು ಊಲಿಗೆರೆಯಲ್ಲಿ ಮಾನ್ಯ ಹಸನ್ ಸಾಹೇಬರು ಇಲ್ಲ ಈಗಿರ್ತಕ್ಕಂಥ ಶಾಸಕರು ಭಾಳ ಸುಕ್ಕಿ ಬಂದಾರ ಅಂತೇಳಿ ಮಾತಾಡ್ಯಾರ ಅಂತ ನನಗೆ ಹೇಳಿದರು. ಭಾಳ ತೆಗೆದು ನೋಡೋಣ, ಭಾಳ ಸ್ಪಷ್ಟವಾಗಿ ನಾನು ಮಾತಾಡ್ತಕ್ಕಂಥ ಭಾಳ ಸ್ಪಷ್ಟವಾಗಿದೆ. ಅದು ರಾಜಕೀಯವಾಗಿ ಅವ್ರು ಬಳಸ್ಕೊಂಡ್ರೆ ಆಮೇಲೆ ಆ ಪ್ರಶ್ನೆ ಬೇರೆ. ನಾನು ಹೇಳ್ತಕ್ಕಂಥ ಏನು, ಈ ಕ್ಷೇತ್ರದ ಜನ ಭಾಳ ಬುದ್ಧಿವಂತರಿದ್ದಾರೆ. ನಾನು ತಪ್ಪು ಮಾಡಿದರೆ ನನಗೆ ಸುಣ್ಣದ ನೀರು ಕುಡಿಸ್ತಾರೆ, ಇನ್ನೊಬ್ರು ಮಾಡಿದ್ರೆ ಇನ್ನೊಬ್ರು. ನಾನು ಹೆಸರು ಕೂಡ ಹೇಳಿಲ್ಲ, ಅಮರೇಗೌಡ ಅಂತ ಹೇಳಿಲ್ಲ, ಹಸನ್ ಸಾಹೇಬ್ರು ಅಂತಲೂ ಹೇಳಿಲ್ಲ ನಾನು. ಇನ್ನೊಬ್ರು ಯಾರು ಬೇರೆ ತಪ್ಪು ಮಾಡಿದ್ರೆ ಅವ್ರಿಗೂ ಕೂಡ ಸುಣ್ಣದ ನೀರು ಕುಡಿಸ್ತಾರೆ ಜನ. ಯಾರು ಸೊಕ್ಕಿ ಮುಂದೆ ಅವ್ರು ಕುಡಿಸ್ತಾರೆ ಬಿಡಿ, ಅದೇ ಪ್ರಶ್ನೆ ಇಲ್ಲ. ಪಾಪ ಅವ್ರು ಹಳೇದು ಮರ್ತಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಿದ್ದೆ ನಾನು. ಆದರೆ ಇವರು ಅದನ್ನು ರಾಜಕೀಯವಾಗಿ ಬಳಸ್ಕೊಂಡು ನಾನೇನು ಹಿಂದೆ ಮುಂದೆ ಮಾತಾಡಿ ಎಲ್ಲ ಕಟ್ ಮಾಡಿ ಎಲ್ಲ ಕಡೆ ಕಳಿಸಿದ್ರು. ಏನು ಹೇಳಿದರು, ಮಾತಾಡಿದ ಅವ್ರಿಗೆ ಸವಾಲು ಅವ್ರಿಗೆ ಹಾಕ್ಬೇಕಾಗಿತ್ತು, ನನಗೆ ಹಾಕಿದ್ದೆ, ಶಾಣೆ ಅಂತೀರ ದಡ್ಡ ಅಂತೀರ ಅಂತ ಕೇಳ್ಯಾರ. ಈ ಹಸನ್ ಸಾಬ ಹುಚ್ಚದನೋ ಶಾಣೆ ಅದನೋ ನನಗೆ ಗೊತ್ತಿಲ್ಲ, ಏನು ಪಾಪ ಹುಚ್ಚಿರ್ಬೇಕವ ಅಂತ ನನಗನ್ಸುತ್ತೆ. ಆ ಆ ಕಾರಣಕ್ಕಾಗಿ ಏನು ಹೇಳ್ಯಾನ, ಅದನ್ನು ನಮ್ಮ ಸಮುದಾಯದವರು ಅವತ್ತು ಇಡೀ ಊರು ತುಂಬಾನ ಸುಣ್ಣ ನೀರು ಉಗ್ಗಿದ್ರು ಅಂತ ಹೇಳ್ಯಾನ. ಪಾಪ ಸಮುದಾಯದವ್ರು ಯಾರೂ ಕೂಡ ಉಗ್ಗಿಲ್ಲ ಅವತ್ತು. ಈತನ ಮಗ ಮತ್ತು ಈತನ ಮಗನ ಚೇಲಾಗಳು ನಾಲ್ಕು ಮಂದಿ, ಇವ್ರು ಬಿಟ್ರೆ ಆ ಸಮುದಾಯದವ್ರು ಯಾರೂ ಹೋಗಿಲ್ಲ. ಪಾಪ ಮುಸ್ಲಿಂ ಸಮುದಾಯದವ್ರು ಯಾರೂ ಹೋಗಿ ನೀರು ಚೆಲ್ಲಿಲ್ಲ, ಸುಣ್ಣ ನೀರು ಚೆಲ್ಲಿಲ್ಲ. ನಾನು ರಾಜಕೀಯವಾಗಿ ಅದನ್ನು ಇದು ಮಾಡೋಕೆ ಹೋಗಲ್ಲ. ಇವರು ಯಾರು, ಇವರು ಈತನ ಮಗ ಮತ್ತು ಈತನ ಮೂರು ನಾಲ್ಕು ಮೂರು ನಾಲ್ಕು ಮಂದಿ ಚೇಲಾಗಳು ಮಾಡಿರ್ತಕ್ಕಂಥದ್ದು. ಈತನಿಗೇನೋ ದಡ್ಡ ಅನ್ಬೇಕು ಹುಚ್ಚ ಅನ್ಬೇಕು ನನಗೆ ಗೊತ್ತಿಲ್ಲ. ಅವತ್ತಿಂದ ಇವತ್ತು ಇದನ್ನೆಲ್ಲ ಯಾಕೆ ಹೇಳಕತ್ತಿದ್ದಾರೆ ಅಂತ ಹೇಳಿದರೆ, ಅವ್ರು ಮೆಚ್ಚಿಸ್ಬೇಕಾಗಿದೆ ಕಾಂಗ್ರೆಸ್ಸಿಗರು. ನಾವು ಎರಡು ಸಾವಿರದ ಹದಿಮೂರಲ್ಲಿ ಇವ್ರು ಏನು ಮಾಡಿದಾರೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ. ಅದನ್ನು ಪುನಃ ಮತ್ತೆ ಊಟ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವ್ರನ್ನ ವಿಶ್ವಾಸ ತೆಗೆದು ಮಾಡ್ತಾ ಇದ್ದಾರೆ. ಮತ್ತು ಬಳಸ್ತಕ್ಕಂಥ ಶಬ್ದಗಳು, ಒಬ್ಬ ಹಿರಿಯ, ನಾನು ಹತ್ತಿನ ದೊಡ್ಡ ಇಪ್ಪತ್ತು ವರ್ಷ ಹಿರಿಯ ಅಂತ ಹೇಳ್ತಾರೆ. ನನಗಿಂತ ಮುಂಚೆ ಅವರು ಶಾಸಕರಾಗಿದ್ದಾರೆ.
ಸುಳ್ಳು ಹೇಳ್ತಾನ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸುಳ್ಳು ಹೇಳ್ತೀನೋ ಬಿಡ್ತೀನೋ ಅಂತಕ್ಕಂಥ ಕ್ಷೇತ್ರದ ಜನರಿಗೆ ಗೊತ್ತಿದೆ. ಎಲ್ಲ ದಾಖಲೆ ಇಟ್ಕೊಂಡು ನಾನು ಮಾತಾಡಕತ್ತೀನಿ. ಸರ್ಕಾರದಾಗ ಕೇಳಬೇಕಪ್ಪ, ನನ್ನ ಮೇಲೆ ನನ್ನ ಮುಂದೆ ಯಾಕೆ ಕೇಳಬೇಕು, ಪ್ರೆಸ್ಗೆ ಯಾಕೆ ಹೋಗ್ಬೇಕು ಅಂತಂದ್ರೆ ಸರ್ಕಾರದಲ್ಲಿ ಕೇಳೇ ಬಂದೀನಿ ನಾನು. ಇದನ್ನು ಸರ್ಕಾರದಲ್ಲಿ ಕೇಳೇ ಬಂದು ಕೇಳಾರ್ದ ಬಂದಿಲ್ಲ ನಾನಿಲ್ಲಿ. ಇನ್ನು ಏನಾದ್ರು ನಾನು ಹಕ್ಕುಚ್ಯುತಿ ಮನ್ನೆ ಮಾಡಿ ಅಧಿಕಾರಿಗೆ ತೊಂದರೆ ಆಗುತ್ತೆ. ಭಾಳ ಸ್ಪಷ್ಟವಾಗಿ ನನಗೆ ಹೇಳಿದ್ದಾರೆ ಅವರು. ಮಾತಾಡ್ತಕ್ಕಂಥ ಸಂದರ್ಭ ಹೇಳಿದ್ದಾನೆ, ಇಲ್ಲಿ ಕರ್ಕೊಂಡು ನನಗೆ ಹೇಳಿದ್ದಾರೆ. ಕೆಲಸ ಇವರು ಯಾರು ಜಮೀರ್ ಅಹ್ಮದ್ ಅವರು ಭಾಳ ಸ್ಪಷ್ಟವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಪಕ್ಕಕ್ಕೆ ಕುಂದಿರ್ಸ್ಕೊಂಡು ನನಗೆ ಹೇಳಿದಾರೆ, ನೋಡ ನಾನು ಬೇರೆಯವ್ರದ್ದು ಮಾತು ಕೇ ಅನಿವಾರ್ಯ ಅವ್ರು ಬಂದು ನಂಗೆ ಒತ್ತಡ ಮಾಡಿದ ಮೇಲೆ ಮಾಡಿದ್ದೀನಿ, ದಯವಿಟ್ಟು ತಪ್ಪು ಇದು ಮಾಡಬೇಡ, ಅಧಿಕಾರಿಗಳಿಗೆ ಸಮಸ್ಯೆ ಆಗುತ್ತೆ ಅಂತೇಳಿ ನನ್ನ ಕಿವಿಯಾಗ ಅವ್ರು ಹೇಳಿದ ಮೇಲೆ ಬಿಟ್ಟಿದ್ದೀನಿ. ಪಾಪ ಇವ್ರಿಗೆ ಏನಾಗ್ಬಿಟ್ಟು ಮಾಡ್ಸ್ಕೊಂಡ್ ಬಂದ್ಬಿಟ್ರೆ ಯಾವ ಅಧಿಕಾರಿ ಹೋದ್ರೆ ಇವ್ರಿಗೆ ಏನಾಗಬೇಕಾಗಿದೆ, ಯಾವ ಅಧಿಕಾರಿಗಳು ಮನೆಗೆ ಹೋದ್ರೆ ಇವ್ರಿಗೆ ಏನಾಗಬೇಕಾಗಿಲ್ಲ, ಇವ್ರ ಹೆಸರು ಬಂದೈತೆ ಅಷ್ಟೇ ಸಾಕು. ಮತ್ತು ಅದಕ್ಕೆ ಹಣ ಜಮಾ ಆದಮೇಲೆ ತಿದ್ದುಪಡಿ ಆಗಿದೆ, ಅದು ಹಣ ಜಮಾ ಆದಮೇಲೆ ತಿದ್ದುಪಡಿ ಆಗಿದೆ. ಅದಕ್ಕೆ ಮತ್ತೊಮ್ಮೆ ಅವ್ರು ಅವಲೋಕನ ಮಾಡ್ಕೊಳ್ಬೇಕು. ಹಿರಿಯ ಅಂತ ಹೇಳ್ತಾರೆ ಪಾಪ, ಹಿರಿಯಾಗಿರ್ಬೇಕಂತ ಬುದ್ಧಿಗಳು ಇರಬೇಕು ಅವ್ರಿಗೆ ಅಂತ ನನ್ನ ಅನಿಸಿಕೆ. ಇಲ್ಲಾಂದ್ರೆ ಜನ ನಾನು ದಡ್ಡದಿನೋ, ಏನು ಈ ವಸಂತ ಸಾಬ್ ದಡ್ಡದನೋ, ಏನು ಹುಚ್ಚದನೋ ಅಂತಕ್ಕಂಥದ್ದು ಜನ ತೀರ್ಮಾನ ಮಾಡ್ತಾರೆ, ನಾನು ಮಾಡ್ತಕ್ಕಂಥದ್ದಲ್ಲ. ಹಾಗಾಗಿ ಈ ಈ ಸಾರಿ ಏನೋ ಕಾಡಾ ಅಧ್ಯಕ್ಷ ಆಗಿದ್ದೀವಿ ಅಂತೇಳಿ ಅದಕ್ಕೇನು ಯಾರು ಕೊಂಬು ಬಂದಿಲ್ಲ. ಅತಿಯಾಗಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದೇ ರೀತಿ ಮುಂದುವರೆದ್ರೆ ಇನ್ನಷ್ಟು ದಾಖಲೆಗಳು ನನ್ನ ಕಡೆ ಬೇರೆ ಬೇರೆ ಅದಾವೆ, ಬೇರೆ ರೀತಿಯೊಳಗೆ ನಾನು ಮುಂದುವರಿಬೇಕಾಗತ್ತೆ. ಏನು ಭಾಳ ಸ್ಪಷ್ಟ ದಾಖಲೆ ಕೊಡಿ. ಏನು ಯಾರನ್ನೂ ಅವ್ರು ಭೇಟಿಯಾಗಿಲ್ಲ ಅಂದ್ರೆ ಭೇಟಿಯಾಗಿದ್ದಕ್ಕೆ ನಿಮ್ಗೆ ಪ್ರೂಫ್ ಕೊಟ್ಟಿದ್ದೀನಿ. ಅವ್ರು ಮೂರ್ನಾಲ್ಕು ಸಲ ನಾನು ಭೇಟಿಯಾಗಿದ್ದೀನಿ, ಬೇರೆ ಬೇರೆ ರೀತಿ ರೀತಿ ಫೋಟೋಸ್ ಇವೆ, ಅವ್ರ ಆದೇಶ ಕಾಪಿಗಳಿವೆ. ಎಷ್ಟು ನಾನು ಕೊಟ್ಟ ಮೇಲೆ ಒಮ್ಮೆ ಒಂದೇ ಸಾರಿ ಅವ್ರು ಮಾಡಿರ್ತಕ್ಕಂಥದ್ದು. ಅದಾದಮೇಲೆ ಮತ್ತೆ ಹೋಗಿ ನಾನು ಮತ್ತು ಬೇರೆ ಬೇರೆದ್ರಾಗ ಹಾಕ್ಬೋದಾಗಿತ್ತು. K K D K K D ಬಗ್ಗೆ ಹಾಕಕ್ಕೆ ಬರೋದಿಲ್ಲ, ಅದು ಕೆ ಕೆ ಡಿ ಪ್ರೊವಿಷನ್ ಇಲ್ಲ, ಅದು ತನಗೆ ಗೊತ್ತಿಲ್ಲ ಅಂದ್ರೆ ಬೇರೆದವ್ರಿಗೆ ಕೇಳಿ ಕೇಳಿ ಪಾಪ ಅದು ಜ್ಞಾನದ ಕೊರತೆ ಐತೆ ಅಂತಂದ್ರೆ ಇನ್ನೊಬ್ರಿಗೆ ಕೇಳಿ ಕೇಳಿ ಪ್ರಶ್ನೆ ಏನೈತಿ? ಈಗ ನನಗೆ ಗೊತ್ತಿಲ್ಲಪ್ಪ ಅಂದ್ರೆ ಗೊತ್ತಿಲ್ಲ ಅನ್ಬೇಕು ನಾನು, ನನಗೆ ಗೊತ್ತಿಲ್ಲ ಅಂದ್ರೆ ಬೇರೆದವ್ರಿಗೆ ಕೇಳಿ ಕೇಳಲ್ಲ, ಅದಕ್ಕೆ ನೀವು ನಾಚಿಕೆ ಏನೈತಿ? ಬರೋ ಹೊತ್ತಿನಾಗ ಅಮರೇಗೌಡರು ಫೋನ್ ಮಾಡಿದ್ರು, ಹೇಳ್ತಿದ್ರು ಅವರು, ಇಲ್ಲ ಸ್ವಲ್ಪ ಸ್ವಲ್ಪ ಹಿಂಗೈತದ ಅಂತೇಳಿ. ಅವರು ಕೂಡ ಅಮರೇಗೌಡರು ಎಷ್ಟೇ ಸಲ ಪ್ರೆಸ್ ಮೀಟ್ ಮಾಡೋದು ಏನೇ ಮಾಡಿದ್ರು ಕೂಡ ಕೆಳಮಟ್ಟದ ಭಾಷೆಗಳನ್ನು ಎಂದೂ ಕೂಡ ಅವ್ರು ಬಳಸಿಲ್ಲ. ಏನು ಈ ಮನುಷ್ಯ ಒಬ್ಬ ಹಿರಿಯ ತಾಯಿ, ಒಬ್ಬ ಶಾಸಕರಿಗೆ ಯಾವ ರೀತಿ ಮಾತಾಡಬೇಕು ಅಂತಕ್ಕಂಥದ್ದು ಗೊತ್ತು. ಹೇಳಿದರು ನಿಮ್ಮ ತಮ್ಮ ಹಿಂಗಂತಂದ್ರು ದಡ್ರದನ ಶಾಣೆ ಅದಂತ ಕೇಳಿದ್ರು ನಂಗಂತೇಳಿ. ನಾನು ಭಾಳ ಮಂದಿ ಕೇಳಿದ್ರು, ನೀವು ಈ ರೀತಿ ಮಾತಾಡಿದ್ರಿ, ಅವ ನಿಮ್ಮ ಅಣ್ಣ ಏನು ಹುಚ್ಚದನ ಈ ರೀತಿ ಯಾಕೆ ಮಾತಾಡ್ತಾನವ ಅಂತ ಕೇಳಿದ್ರು ನಂಗೆ. ಹೋದ್ರಪ್ಪ ಹುಚ್ಚದನ ಮಾತಾಡ್ತಾನ ಏನು ಹೇಳ್ತೀರಿ ಅಂತಂದೀವಿ ನಾವು. ಸಮರ್ಥನೆ ಮಾಡಿ ಕೇಳ್ಬೇಕಲ್ಲ ಮತ್ತೆ.
ಅದಕ್ಕೆ ಯಾವುದೇ ಮಾಡಬೇಕಾದ್ರೂ ಕೂಡ ದಾಖಲಾತಿಗಳ ಮೂಲಕ ಮಾಡಿ. ಅಧಿಕಾರಿಗಳು ತೊಂದರೆ ಆಗ್ತಕ್ಕಂಥದ್ದು ಮಾಡ್ತಿದ್ದೀನಿ, ಏನು ಆಗ್ಬೇಕಾಗಿಲ್ಲ. ಯಾಕಂದ್ರೆ ಮಾಡಿಸಿ ಬಂದ್ಬಿಟ್ಟೆ ನೀವು ಯಾರ ಹೆಸರು ಹೋದ್ರೆ ನಾನು ಹೇಳಿರ್ತಕ್ಕಂಥ ಭಾಳ ಸ್ಪಷ್ಟಪಡಿಸಿದ್ದೀನಿ ಅವತ್ತು ನಿಮ್ಮೆಲ್ಲರಿಗೂ ಸ್ಪಷ್ಟಪಡಿಸ್ತೀನಿ. ನಾನು ವಿರೋಧ ಪಕ್ಷದಾಗಿದ್ದುಕೊಂಡು ನನಗೆ ಕೊಡ್ಬೇಕಂತ ಮಾಡಿದ್ರು ಕೊಡಬಾರ್ದಂತ ಮಾಡಿದ್ರು ಮಾಡಿಲ್ಲ ಅಂತ ಈಗ ಲಾಸ್ಟಿಗೆ ಕೊಟ್ಟರು ಅವ್ರು. ನೀವು ಅದನ್ನೇ ಇನ್ನೂ ಐವತ್ತು ಲಕ್ಷ ಕೇಳಬೇಕಾಗಿತ್ತಲ್ಲ, ಯಾರು ಬೇಡ ಅಂದ್ರೆ ನಿಮ್ಗೆ ಇನ್ನೊಂದಿಷ್ಟು ತೊಂಬರಲ್ಲ, ಕ್ಷೇತ್ರಕ್ಕೆ ಕೆಲಸ ಆಗ್ತಾವೆ. ನೂರು ನೂರು ಕೋಟಿ ಎರಡು ಸಲ ಮಾಡಿದಾನ, ಒಂದು ರೂಪಾಯಿ ಕೊಟ್ಟಿಲ್ಲ, ಅದಕ್ಕೆ ಕೊಡೋಕೆ ಬರೋದಿಲ್ಲ ಅದು. ಈಗ ಮತ್ತೆ ನಾಲ್ಕು ಎಷ್ಟು ಮೂರು ಕೋಟಿ ಅಲ್ಲ ಅದು, ನಾಲ್ಕು ಮೂರು ಕೋಟಿ ರೂಪಾಯಿ ಅಲ್ಪಸಂಖ್ಯಾತರ ನಿಧಿ ಕೊಟ್ಟಿದ್ದಾರೆ.
ಮೂರು ಮೂರು ಕೋಟಿ.
ಜಮೀರ್ ಅಹಮದ್ ಹೋಗಿ ಕೇಳಿಕೊಳ್ಳಿ ಪಾಪ ಕೊಟ್ಟರು ಅವರು. ಬೇರೆ ಬೇರೆ ಕಡೆ ಕೂಡ ಹಂಚಿಕೆ ಮಾಡೋಕತ್ತೀವಿ ನಾವು ಅದನ್ನು. ಬರಲಾರ್ದನ್ನ ಜ್ಞಾನದ ಕೊರತೆಯಿಂದ ಮಾತನಾಡೋದು ಬೇಡ ಅಂತ, ಹೌದಲ್ಲ? ಇದೆ, ನಾನು ಎಲ್ಲ ದಾಖಲಾತಿ ಕೊಟ್ಟಿದ್ದೀನಿ, ಎಲ್ಲವನ್ನೂ ಕೂಡ ನಿಮ್ಗೆ ಒದಗಿಸ್ತಾರೆ ಫೋಟೋ ಸಮೇತ, ಯಾವ್ಯಾವ ಆಗ್ಯಾವ ಯಾವಾಗ ಇಲ್ಲ ಅಂತೇಳಿ. ಅದಕ್ಕೆ ಪಾಪ ಅವ್ರು ಹಿರಿಯರು ಭಾಳ ಮಾತಾಡ್ಬಾರ್ದು, ನಾನು ಅವ್ರ ಬಗ್ಗೆ ಹೆಚ್ಚು ಮಾತಾಡಿದ್ರೆ ತಪ್ಪಾಗುತ್ತೆ ಅಂತ ನನ್ನ ಒಂದು. ಯಾಕೆ ನಾನು ಒಬ್ಬ ಸಂಸ್ಕೃತಿ ಮನೆತನದಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಕ್ಷೇತ್ರದ ಜನ, ನನ್ನ ತಂದೆ ತಾಯಿ ಯಾರಿಗೆ ಯಾವ ರೀತಿ ಭಾಷೆ ಭಾಷೆ ಬಳಕೆ ಮಾಡಬೇಕು ಅಂತ ಪಾಪ ಈಗ ಒಂದು ಹುಚ್ಚಪ್ಪ ತಂದೆ ತಪ್ಪಾಗೈತೆ ಅನ್ನೋ ಗೊತ್ತಿಲ್ಲ, ಅದು ಆ ರೀತಿ ಬಳಸಬಾರ್ದಾಗಿತ್ತಾನೆ ನಾನು. ಆದರೂ ಅವರು ನಾಲಿಗೆ ಮೇಲೆ ಇಡ್ತಾರೆ, ಇಲ್ಲಾಂದರೆ ಇದರ ಪರಿಣಾಮವನ್ನು ಮುಂದಿನ ದಿನಮಾನ ಬೇರೆ ರೀತಿ ಎದುರಿಸ್ತಾರೆ. ಸಮುದಾಯದವ್ರು ಯಾರೂ ನೀರು ಚೆಲ್ಲಿಲ್ಲ, ಅವರು ಯಾರು ಬಂದು ನಮ್ಗೆ ಇದನ್ನು ಮಾಡಲ್ಲ. ಇವ್ರು ಯಾರೋ ನಾಲ್ಕು ಮಂದಿ ಮಾಡಿದ್ದು ಆ ಸಮುದಾಯನ ಯಾಕೆ ಮಾಡಿ ಸಮುದಾಯ ನಾ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡೋಕತ್ತಿಲ್ಲ, ಇವ್ರು ದಾರಿ ತಪ್ಪಿಸ್ತಕ್ಕಂಥ ಕೆಲಸ. ಯಾಕಂತಂದ್ರೆ ಇವ್ರಿಗೆ ಮಾ ಒಮ್ಮೆ ಮಾಮರೇಗೌಡನ ಕಡೆ ತೋರಿಸಿ ಇಷ್ಟು ಮಂದಿ ಅದ್ರ ಅಂತೇಳಿ ಲಾಭ ಪಡಿಬೇಕಾಗೈತೆ, ಒಮ್ಮೆ ಇನ್ನೊಂದು ಕಡೆ ತೋರಿಸಿ ಲಾಭ ಪಡಿಬೇಕು, ಇವ್ರಿಗೆ ಲಾಭ ಬೇಕು, ನನಗದ್ರ ಅವಶ್ಯಕತೆ ಇಲ್ಲ, ದಾರಿ ತಪ್ಪಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಏನೈತೆ ಅಂತ ಹೇಳಿದ ಅಷ್ಟೇ ನಾನು. ದಾಖಲಾತಿ ಅದು ತಗೊಂಡು ನೋಡ್ರಿ, ನೀವು ಹೋಗಿ ಕೇಳ್ಬೇಕಾರೆ ಅವ್ರು ಜಮೀರ್ ಅಹಮದ್ ಯಾಕೆ ಈ ರೀತಿ ನೀವು ಹೇಳಿರಂತ ಕೇಳ್ಬೋದು ಅವ್ರು ಹೋಗಿ. ಅವ್ರು ಇನ್ನೊಂದು ಆದೇಶ ಮಾಡ್ಸಂಬ ನಿಂಗೆ ಅಂದಿಲ್ಲ ಅನ್ನಂತ ಅವ್ರು ನಾಳೆ ಹೋಗಿ ಮಾಡ್ಸಂದ್ರು ಮಾಡ್ಸ್ಕೊಂಬರ್ಬೋದು. ಅದಕ್ಕೆ ಹಕ್ಕುದಾರ ಅದಾರ ಅವ್ರು. ಅದಕ್ಕೆ ಸ್ವಲ್ಪ ಸಂಯಮದಿಂದ ಎಲ್ಲವನ್ನು ಕೇಳತಕ್ಕಂಥ ಶಕ್ತಿ ಆ ಮನುಷ್ಯನಿಗಿರಲ್ಲ ಅಂತ ಕೇಳಬೇಕು ನೀವೇನು
ಅಂಜುಮನ್ ಕಮಿಟಿಯವರು ನಿಮ್ಗೆ ಬಂದು ಅನುದಾನದ ಬಗ್ಗೆ ಕೇಳಿದ್ರಂತ, ಅವ್ರು ಭೇಟಿ ಆದ್ರು. ನಾವು ಎಷ್ಟು ಸಲ ಬ ಭೇಟಿಯಾಗಿ ಈಗಾಗಲೇ ನಾನು ಎಸ್ಟಿಮೇಟ್ ಎಲ್ಲ ನಮ್ಗೇನು ಬೇಡಿಕೆ ಇತ್ತು ಅದನ್ನ ಕಳಿಸ್ಬಿಟ್ಟೀನಿ, ಈಗ ಆಗೋದಿಲ್ಲ, ಮುಂದಿನ ವರ್ಷ ಬಾರಪ್ಪ ಅಂತಂದು ಹೇಳಿ ಕಳಿಸಿದ್ರಿ.
ನೋಡ್ರಿ. ಅವ ಅವ್ರು ಬಂದಿರತಕ್ಕಂಥದ್ದು
ಅವ್ರು ನಿಮ್ಮ ಮೇಲೆ ಆರೋಪ ಮಾಡಿದ್ರು ಸರ್. ಅವರು ಸ್ಪಂದಿ ಸ್ಪಂದಿಸಿಲ್ಲ ಅಂತಂದ್ರೆ ಸ್ಪಂದನೆ ಮಾಡಲಿಲ್ಲ ಇವರು ನಮ್ಗೆ ಗ್ರ್ಯಾಂಟ್ ಕೊಡು ಅಂದ್ರೆ ಅಂತ ಹೇಳಿದ್ರು.
ಅವ್ರು ಮಾಡಲಿ, ನನ್ನ ತಲೆ ಭಾಳ ಸಲ ಏನು ಬಂದಿಲ್ಲ ಅವರು. ಅದು ಒಂದೇ ನಿಮಿಷ ಅದನ್ನೇ ಹೇಳ್ತೀನಿ, ಒಂದೇ ಬಾರಿ ನನ್ನ ತಲೆ ಬಂದಿತ್ತು ಒಮ್ಮೆ ಆ ಸಮಿತಿ ಆದಮೇಲೆ ನನ್ನ ತಲೆ ಒಮ್ಮೆ ಬಂದಿತ್ತು ಅವರು. ಇಲ್ಲಿ ಬಂದಿರತಕ್ಕಂಥವ್ರು ಕೂಡ ಇಲ್ಲಿ ಒಮ್ಮೆ ಬಂದಿದ್ದರು.
ನಾವು ಮೂವತ್ತಾರು ಮಂದಿ.
ನಾನು ಈಗಾಗಲೇ ಕೆ ಕೆ ಡಿ ಬಿ ಮಾಡಿ ಲಿಸ್ಟ್ ಮಾಡಿ ಕಳಿಸಿದ್ದೀನಿ, ಬಂದಾಗ ಕೊಡ್ತೀನಿ. ಕೆ ಕೆ ಡಿ ಬಿ ಕೊಡೋಕೆ ಬರೋದೇ ಇಲ್ಲ ನಿಮ್ಗೆ. ಈಗ ಅದನ್ನೇ ಹೇಳೀನಿ ನಾನು. ಮತ್ತೆ ನಿಮ್ಮ ಮುಂದೆ ಮಾತಾಡ್ಬೇಕಾದ್ರೆ ಎಲ್ಲ ಕ್ಲಾರಿಫಿಕೇಷನ್ ತೊಗೊಂಡು ಮಾತಾಡ್ಬೇಕು ಕರೆಕ್ಟಾಗಿ.
ಸಮುದಾಯ ಭವನಗಳಿಗೆ ಕೊಟ್ರಿ, ಶಾದಿ ಮಾಲಿಗೆ ಕೊಡ್ತಾ ಇಲ್ಲ ನೀವು ಏನು ಅಂತ ಕೇಳಿದ್ಮೇಲೆ ಇಲ್ಲ ಅದಕ್ಕೆ ಅದು ಸೇರಿಸಿಲ್ಲ, ಮುಂದಿನ ಸಲ ಸೇರಿಸಿದಾಗ ಏನೋ ಮಾಡೋಣ ಸೇರಿಸೋ ಅವಶ್ಯಕತೆ ಐತೆ ಅದನ್ನು ಕೂಡ ಅಂತ ಹೇಳಿದರು. ಕೊಡೋಕೆ ಬರೋದಿಲ್ಲ ಅದು. ನಾನು ಶಾಸಕರ ನಿಧಿಯಿಂದ ಹತ್ತು ಲಕ್ಷ ಕೊಟ್ಟಿದ್ದಕ್ಕಂತಾನೆ ಕೊಟ್ಟಿದ್ದೀನಿ, ಇವ್ರು ಹೋಗಿ ಕೊಟ್ಟು ಬಂದಾರ. ಅದನ್ನು ಕೂಡ ಇನ್ನೂ ಡಿ ಸಿ ಪರಿಶೀಲನೆ ಮಾಡ್ತೀನಿ. ನಾನಿದ್ದಾಗ ಕೊಟ್ಟಿನಿ, ಅವ್ರು ಇದ್ದಾಗ ಕೊಟ್ರಿ ಹಿಂದೆ ಅದನ್ನು. ಬಟ್ ಬದಲಾವಣೆ ಆಗಿರ್ತಾವೆ, ಒಂದೊಂದು ಆದೇಶಗಳು ಮಾರ್ಪಾಡಾಗಿರ್ತಾವಲ್ಲ. ಅವ್ರ ಪಾಪ ಅಂತಲ್ಲ ಅದು ಆ ಅವ್ರು ಬಂದಿರೋದು ಒಂದೇ ಬಾರಿ. ಅದು ನೌಕರಿ ಇದ್ದು ಮಾಸ್ತರ್ ಅದು ಪಾಪ ರಿಟೈರ್ಮೆಂಟ್ ಆದಮೇಲೆ ಅಧ್ಯಕ್ಷ ಆಗ್ಯಾರ ಅವರು. ಮತ್ತು ನೌಕರಿ ಇದ್ದಾಗ ಎಷ್ಟು ಸಲ ಬಂದ್ರೆ ಕೇಳ್ರಿ ಅಂತಲ್ಲ ಅವರು ಈ ಪ್ರಸ್ತಾಪ ಮಾಡ್ಯಾರ? ಮಾಡಿಲ್ಲ, ಒಮ್ಮೆ ಬಂದು ಮಾಡ್ಯಾರ. ಅಂತಲ್ಲಿ ಬಂದಿರೋದು ಒಮ್ಮೆ ಅದು.
ಸರ, ದೊಡ್ಡನಗೌಡರು ಬರೇ ಶಾಸಕರಲ್ಲ, ವಿರೋಧ ಪಕ್ಷದ ಮುಖ್ಯ ಸಂಚೇತಕರಾಗ್ಯಾರ. ಅವರು ಬರೀ ಸುಳ್ಳುಗಳನ್ನು ಹೇಳ್ತಾರ. ಒಬ್ಬರು ಒಂದು ಸರ್ಕಾರ ಆದೇಶವನ್ನು ಹಸನ್ ಒಬ್ಬ ಹಸನ್ ಸಾಬ್ ತಿದ್ದುಪಡಿ ಮಾಡೋಕ್ಕೆ ಸಾಧ್ಯನಾ? ಆ ತಾಕತ್ತು ದೊಡ್ಡ ಜಮೀರ್ ಅಹ್ಮದ್ ಕೇಳುವಂಥ ತಾಕತ್ತು ದೊಡ್ಡನಗೌಡ್ರು ಐತೋ ಇಲ್ಲೋ ಅಂತ ಪ್ರಶ್ನೆ.
ಶಾಸಕರು ನನ್ನ ಜನ ಮಾಡಿದ್ದಾರೆ, ನಾನು ಸುಳ್ಳು ಕರೆವು ಅಂತಕ್ಕಂಥ ಜನರಿಗೆ ಗೊತ್ತಿದೆ. ಈ ಮನುಷ್ಯನಿಂದ ಸರ್ಟಿಫಿಕೇಟ್ ಪಡೆಯತಕ್ಕಂಥ ಅವಶ್ಯಕತೆ ನನಗಿಲ್ಲ. ಏನು ಇವರು ಒಮ್ಮೆ ಶಾಸಕರಾಗಿದ್ದಾರೆ, ಜನರ ಕ್ಷೇತ್ರದ ಜನರ ಆಶೀರ್ವಾದದಿಂದ ನಾ ಎಲ್ಲರ ಸಹಕಾರದಿಂದ ನನಗೆ ಮೂರು ಬಾರಿ ನನ್ನ ಮಾಡಿದ್ದಾರೆ, ಎರಡು ಬಾರಿ ನನ್ನ ತಂದೆಯವರು ಮಾಡಿದ್ದಾರೆ. ಏನು ನಾನು ಜಮೀರ್ ಅಹ್ಮದವ್ರನ್ನ ಕೇಳಿದ್ದೀನಿ ಹೋಗಿ ಆದೇಶ ಯಾಕೆ ತಿದ್ದುಪಡಿ ಮಾಡ್ರಿ ಅಂತ. ಅದಕ್ಕೆ ನಿಮ್ಗೆ ತೋರಿಸಿದೆ ನನ್ನ ಫೋಟೋನ. ಮೊದಲು ಯಾಕೆ ಹಾಕಿದ್ರಿ, ಆಮೇಲೆ ಯಾಕೆ ತಿದ್ದುಪಡಿ ಮಾಡಿದ್ರಿ? ಅವ್ರದ್ದು ಹಾಕಿದ ಸಮಸ್ಯೆ ಇದ್ದಿಲ್ಲಲ್ಲ, ಅದೇ ಪ್ರಶ್ನೆ ಇತ್ತು. ಇನ್ನು ಇಂದು ಈ ರೀತಿ ಆಗ್ಯಾವ ಹಲವಾರು. ಅದು ನಮ್ಮ ಹೆಸರು ತೆಗೆದು ಹಾಕಿಲ್ಲ ಅವರು, ಅವ್ರ ಹೆಸರನ್ನ ಕಳಿಸಿರ್ತಕ್ಕಂಥ ಉದಾಹರಣೆಗಳು. ಮತ್ತು ನಾವು ಅನಿವಾರ್ಯ ಹಕ್ಕುಚ್ಯುತಿಗೆ ಹೋಗ್ತೀನಿ ಅಂತಕ್ಕಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಇಲ್ಲ ಸರ್ ನಮ್ಮ ಸಮಸ್ಯೆ ಆಗುತ್ತೆ ಅಂದಮೇಲೆ ಅವರು ಕೂಡ ಕರೆದೇ ಬ್ಯಾಡ ಬಿಡು ನೋಡಿ ಆಗೈತೆ ಅದು ಭಾಳ ಒತ್ತಡ ಮಾಡಿ ಮಾಡ್ಸ್ಯಾರ ಅಂತ ಅವರು ಹೇಳ್ಯಾರ. ಎಲ್ಲವನ್ನೂ ಕೂಡ ಹೇಳೋಕ್ಕಾಗೋದಿಲ್ಲ ಪಾಪ ಮಾತಾಡೋದಕ್ಕೆ, ಅದು ಅನಿವಾರ್ಯ ಅಂತ ಹೇಳಿ ಅಂತ ಮಾತಾಡಕ್ಕೆ.
ಕಾನೂನಾತ್ಮಕವಾಗಿ ಮಾತನಾಡುವಂಥದ್ದು ದೊಡ್ಡನಗೌಡ್ರಿಗೆ ಗೊತ್ತಿಲ್ಲ. ಅವ್ರು ಮಾತನಾಡೋದು ಕಲಿಬೇಕು, ಕಾನೂನಾತ್ಮಕ ಮಾತಾಡಬೇಕು.
ಕಾನೂನು ಅಂತಂದ್ರೆ ಹೆಂಗೆ ಮಾತಾಡ್ಬೇಕು? ಇದು ಮೂರು ಟ್ರೈನಿಂಗ್ ತೊಗೊಳ್ಳೇನ, ಎಷ್ಟು ಟ್ರೈನಿಂಗ್ ಕೊಡ್ತಾನೆ ಕೇಳ ಸರಿಯಾಗಿ ಕಾನೂನು ಮಾಡೋದು. ನಾನು ಹ್ಯಾಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತೈತೆ ನಂಗೆ, ಏನಿಲ್ಲ ಅಂತದ್ದು ಗೊತ್ತೈತಿ ನನಗೆ ಗೊತ್ತಿದೆ ಇದೆಲ್ಲವೂ. ನನಗೆ ಹುಚ್ಚಲ್ಲ ದಡ್ಡ ಅಲ್ಲ, ಏನು ಇದನ್ನ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ನನಗೆ. ಕೂಸುರುಳಿ ಅವಶ್ಯಕತೆ ನನಗಿಲ್ಲ. ಬಣ್ಣ ಬದಲಾಯಿಸೋದು ನನಗೆ ಗೊತ್ತಿಲ್ಲ. ನೇರವಾಗಿರ್ತಕ್ಕಂಥವನ್ನ ನಿನಗೇನಾಗಬೇಕು, ನೀನು ಯಾರು ಕೂಡ ಚಪ್ಪಸ್ಗಿರಿ ಪಡಿಬೇಕಂತೇಳಿ ಇದು ಮಾಡಕತ್ತಿ ಅಂತಕ್ಕಂಥ ನಿನಗೆ ಬಿಟ್ಟಿರ್ತಕ್ಕಂಥದ್ದು, ಅದೇನು ಅವಶ್ಯಕತೆ ನನಗಿಲ್ಲ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಸರ್ಕಾರ ಇತ್ತಲ್ಲ, ನೀವು ಅವಾಗ ಯಾಕೆ ಮಾಡ್ತೀರಿ? ಇದೇ ಕಾಂಗ್ರೆಸ್ ನಿನ್ನ ಮೇಲೆ ಯಾಕೆ ವಿಶ್ವಾಸ ಮಾಡಿದ್ರ ಅವತ್ತು? ಏನು ಕಾರಣ
ಸರ್, ಅನುದಾನದ ವಿಚಾರದಾಗ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ನೀವು ಅಲ್ಲಿ ಅಲ್ಪಸಂಖ್ಯಾತರ ಇಲಾಖೆಗೆ ನೀವು ಕೊಟ್ಟಿದ್ರಿ ಸರ್.
ಹೇಳ್ರಿ? ಹ್ಞೂ,
ಅವರು ಈಗ ಅಲ್ಲಿಂದ ಇಲ್ಲಿವರೆಗೆ ಯಾಕೆ ಗ್ರ್ಯಾಂಟ್ ತರೋಕ್ಕಾಗಲಿಲ್ಲ? ನಾನು ಬರೇ ಕೇವಲ ಮಾರ್ಚ್ನ್ಯಾಗ ನಾವು ಎಷ್ಟನೇ ಮಾರ್ಚ್ ಒಳಗೆ ತಿಂಗಳೊಳಗೆ ಹೋಗಿ ನಾವು ಗ್ರ್ಯಾಂಟ್ ತೊಗೊಂಬಂದೀನಿ. ಶಾಸಕರದಾರ ಅಲ್ಲಿ ಆಡಳಿತಾತ್ಮಕ ವ್ಯವಸ್ಥೆಗಳನ್ನು ತಿಳ್ಕೊಂಡಾರದಾರ, ಅವರು ಇಪ್ಪತ್ನಾಲ್ಕನೇ ಅಷ್ಟೇ ತೊಗೊಂಬರ್ಬೋದಾಗಿತ್ತು. ಈಗ ದೀಡ್ ವರ್ಷ ಯಾಕೆ ಬೇಕಾಗಿತ್ತು ಇವ್ರಿಗೆ ಟೈಮು?
ಸರ್ಕಾರ
ಅಂತ ಅವ್ರು ಕೇಳಿದ್ರು.
ಅಲ್ಲ, ಇವತ್ತು ಅದಾದಮೇಲೆ ನಾನು ಲೆಟ್ರ್ ಕೊಟ್ಟ ಮೇಲೆ ಒಂದೇ ಒಂದು ಬಾರಿ ಬಿಡುಗಡೆ ಮಾಡಿದ್ದಾರೆ, ಮೂರು ಬಾರಿ ಮಾಡಿಲ್ಲ. ಇಲ್ಲಿ ದಾಖಲಾತಿ ಕೊಡ್ತೀನಿ ನಿಮಗೆ. ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಎಲ್ಲವೂ ದಾಖಲಾತಿಗಳು ಇಲ್ಲಿ ಇದಾವೆ. ಅದಕ್ಕೆ ತರಿಸಿ ನಾನು ಅವರು ಅವ್ರು ಸಹಿ ಮಾಡಿ ಕೊಟ್ಟಿದ್ದವರು, ಇಲಾಖೆಯಿಂದ ಸಹಿ ಮಾಡಿ ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆ ಇಲ್ಲ ಸಂಪೂರ್ಣ ಮಾಹಿತಿ ಅದಾವೆ ನಿಮಗೆ. ಏನು ಅವರು ಇದು ಏನೋ ಆದೇಶಗಳು ಇದು ಮಾಡಿದ್ದು ಸಹಿ ಇರ್ತಕ್ಕಂಥದ್ದು ಇದನ್ನು ಕೊಟ್ಟಿದ್ದು ಒಮ್ಮೆ ಮಾಡಿದ್ದವರು.
ಅವ್ರು ಮೂರು ಬಾರಿ ಮಾಡ್ಯಾರ ಅಂತ ಹೇಳಿ ಸರ್.
ಅವಾಗ ಕೊಪ್ಪಳಕ್ಕೆ ಒಂದು ಕೋಟಿ ಕೊಟ್ಟರು, ಕೊಪ್ಪಳಕ್ಕೆ ನಮಗೆ ಕೊಟ್ಟಿಲ್ಲ. ಈ ಸತಿ ಏನು ಕೊಟ್ರಲ್ಲ, ನಾವೆಲ್ಲಿ ಕೊಟ್ಟಿಲ್ಲ ಅವ ಅಲ್ಲಿ ಅವ್ರಿಗೆ ಇದು ಮಾಡಿಲ್ಲ, ನಮ್ಗೆ ಕೊಟ್ಟರು ಈ ಸತಿ. ಏನು ನಮ್ಗೆ ಯಾಕೆ ಬಿಟ್ರಿ ಅಂತಂತಂದ್ರೆ ಅನಿವಾರ್ಯ. ಒಮ್ಮೊಮ್ಮೆ ಬಿ ಜೆ ಪಿ ಅಂತ ಕೊಟ್ಟಿರ್ಲಿಕ್ಕಿಲ್ಲ ಅಂತ ಹೇಳ್ಯಾರಲ್ಲ ಅವರು, ಅವ್ರು ಹೇಳಿದ್ರು ಬಿ ಜೆ ಪಿ ಅಂತ ಕೊಟ್ಟಿರ್ಲಿಕ್ಕಿಲ್ಲ ಅಂತೇಳಿ. ಅದೇ ಕಾರಣಕ್ಕಾಗಿ ಕೊಟ್ಟಿರಲಿಲ್ಲ ಅವರು ಫಸ್ಟಲ್ಲಿ ಇದು ಮಾಡುತ್ತೆ. ಈ ಸತಿ ಕೊಡ್ತೀನಿ, ಬೇರೆದವ್ರಿಗೆ ಕೊಟ್ಟಿಲ್ಲ, ನಮ್ಮ ನಮ್ಮ ಪಕ್ಷಕ್ಕೂ ಭಾಳ ಮಂದಿಗೆ ಕೊಟ್ಟಿಲ್ಲ ಇದನ್ನು. ಭಾಳ ನಮ್ಮ ಮೂರ್ನಾಲ್ಕು ಮಂದಿಗೆ ಅಷ್ಟೇ ಕೊಟ್ಟಿದ್ದಾರೆ ಇವರು.
ಒಂದು ವರ್ಷ ಬಿಟ್ಟು ಒಂದು ವರ್ಷ ಕೊಟ್ಟಿರ್ಬೇಕು.
ಹಾಂ, ಮೂರ್ನಾಲ್ಕು ಸಲ ನಮ್ಮ ಮೂರ್ನಾಲ್ಕು ಮಂದಿ ಮಾತ್ರ ಕೊಟ್ಟಿದ್ದಾರೆ ಇವರು. ಏನು ನೀವು ಬಿ ಜೆ ಪಿ ಅಂತ ಮಾಡ್ತೀರಿ ಹೆಂಗೆ ನೀವು ಈ ಸತಿ ಇದು ಕೊಡ್ತಾ ಇಲ್ಲ ನಮ್ಗೆ, ಅದು ಗುದ್ದಾಡಿದ ಮೇಲೆ ಕೊಡ್ತೀನಿ. ಅವ್ರು ಭಾಳ ಸ್ಪಷ್ಟ ನಿಮ್ಗೆ ಅವತ್ತೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ನಾನು ಲಾಡ್ ಸಾಹೇಬ್ ಅಷ್ಟು ಹೋದಂತೆ ಭಾಳ ಹೇಳಿದ್ರು, ಇಪ್ಪತ್ತೈದು ಲಕ್ಷ ಕೊಡಿರಿ ಸರ್ ಅಂತ. ನೀನು ಹತ್ತು ಲಕ್ಷ ಕೊಡು ನಿನ್ನ ಫಂಡಿಂದ, ನಾನು ನಾನು ಹದಿನೈದು ಕೊಡ್ತೀನಿ ಅಂತ ಹೇಳಿದ್ರು. ಖಂಡಿತ ಹತ್ತು ಹತ್ತು ಕೊಡ್ತೀನಿ ಅವಾಗ ನಾನು ಬಂದ ತಕ್ಷಣ, ನಾನು ಫಂಡ್ ಬಂದ ತಕ್ಷಣ ಹತ್ತು ಕೋಟಿ ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿ, ನೀವು ಹದಿನೈದು ಲಕ್ಷ ಕೊಡ್ರಿ ಅಂತ ಹೇಳಿ, ಇಪ್ಪತ್ತೈದು ಲಕ್ಷ ಇಲ್ಲ ಬಿಡುಗಡೆ ಮಾಡ್ತೀನಿ, ಹತ್ತು ಲಕ್ಷ ಕೊಡು ಅಂತ ಆಯಿತು ಅಂತ.
ಅವ್ರು ಮೊನ್ನೆ ಅವ್ರು ಮೂರು ಸಲ ರಿಲೀಸ್ ಆಗೈತೆ ಗ್ರ್ಯಾಂಟ್ ಅಂತಂದು ಹೇಳಿದ್ರು ಸರ್.
ಇಲ್ಲ ಐತೆ ಕೊಡ್ತೀನಿ ನಿಮ್ಗೆ, ಅದು ಕೊಡ್ತೀನಿ ಈಗ ನಿಮ್ಗೆ ದಾಖಲಾತಿ ಕೊಡ್ತೀನಿ, ಸಂಪೂರ್ಣ ಐತಿ ನಿಮ್ಗೆ, ಇಲ್ಲೇ ತಗೊಂಡವ್ರು ನೀವು ಅದನ್ನು.
ಸರ್, ಅಲ್ಪಸಂಖ್ಯಾತರು ಕುರುಗಳಲ್ಲ, ಅವರು ಶಿಕ್ಷಣವಂತರದರ. ಮುಸ್ಲಿಂ ಸಮಾಜಕ್ಕೆ ಏನಾದ್ರು ದೊಡ್ಡಗೌಡರು ಒಂದು ರೂಪಾಯಿ ಕೊಟ್ಟಿದ್ದ ಉದಾಹರಣೆ ಏನಾರ ಇದೆಯಾ?
ಅಂದರೆ ಏನು
ಅಲ್ಪಸಂಖ್ಯಾತರು ಕುರಿಗಳಲ್ಲ.
ಅಲ್ಲಲ್ಲ, ಅದು ನೋಡಿ ನಾನು ಸರಿ, ಅವ್ರು ಭಾಳ ಮಾರ್ಮಿಕವಾಗಿ ಆ ಮಾತನ್ನು ಹೇಳಿದ್ದಾರೆ, ಕುರಿಗಳಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಬಳಸಿದ್ದಾರೆ. ನಾವು ಅಲ್ಪಸಂಖ್ಯಾತರು ಎಲ್ಲೂ ಕೂಡ ವಿದ್ಯಾವಂತರಿಲ್ಲ ಅಂತ ಹೇಳಿಲ್ಲ ನಾನು. ಅದು ಅವ್ರ ಮುಖ್ಯ ಆಗ್ತದೆ ಏನು, ನಾನು ಆ ಜನಾಂಗದವನು ಇರೋದ್ರಿಂದ ಏನು ನಾವೆಲ್ಲರೂ ಕೂಡ ಕುರಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಪಾಪ ನಮ್ಮ ಸಮಾಜ ಕುರಿಗಳಿದ್ದಾಗ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಏನು ಅವರು ಕೂಡ ವಿದ್ಯಾವಂತರ, ಕುರಿಗಳೆಲ್ಲ ಅವರು ವಿದ್ಯಾವಂತರಾದಾರೆ ಭಾಳ ಜನ. ಅದು ಮಾರ್ಮಿಕವಾಗಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಮ ತಾಕತ್ತಿದ್ದು ನೇರವಾಗಿ ಹೇಳ್ರಲ್ಲ, ನೀವು ಕುರಿ ಇದ್ದಾಗದಿ ಅಂತೇಳಿ ಸುತ್ತಿ ಬಳಸಿ ಯಾಕೆ ಕೇಳ್ತೀರಿ? ಹೇಳಿ, ನಿಮ್ಮ ತಾಕತ್ತಿದ್ರೆ ನೀವು ಕುರುಬಳಂದ್ರೆ ಕುರಿ ಇದ್ದಾಗ ಉಸಿರು ಅಂತ ಹೇಳ್ರಲ್ಲ. ನಿನಗೆ ಆ ಗಂಡಸ್ತನ ಆ ತಾಕತ್ತಿದ್ರ ಅದನ್ನೇ ಬಳಸಿ ಹೇಳ್ತಿ ಹೇಳ್ತೀನಿ. ಅವ್ರ ಕೃಪೆ ಏನೈತೆ, ಅವ್ರ ಆಶೀರ್ವಾದ ಏನೈತೆ ನಿನಗೆ ಗೊತ್ತೈತೆ, ಮೋಸ್ಟ್ಲಿ ನೀನು ಮರ್ತಿರ್ಬೇಕು. ಏನು ಯಾವ ರೀತಿ ನೀನು ಅವ್ರ ತಲೆ ಮೇಲೆ ಒತ್ತು ಮೆರೆಸ್ಯಾರ ಅಂತ ತಿಳ್ಕರ್ರಿ ನೀವು. ಅವ್ರ ಕುರಿಗಳಂತಲೇ ನಿಮ್ಮನ್ನ ಒತ್ತು ಮೆರೆಸ್ಯಾರ ಅಂತ ಆ ಚುನಾವಣೆಗೆ. ಇಲ್ಲಿಗೆ ಅವ್ರು ಯಾಕೆ ನಾನು ಆರಿಸ್ತಿದ್ರು ಅಂತ ಅವ್ರದ್ದು ಪಾಪ ಅವ್ರದ್ದು. ಒಬ್ಬ ಶಾಸಕ ಒಬ್ಬ ಜನಾಂಗದಿಂದ ಆಗೋದಿಲ್ಲ, ಎಲ್ಲರೂ ಕೂಡ ಬೇಕು, ಎಲ್ಲರ ಅವಶ್ಯಕತೆ ಐತಿ. ಆದರೂ ಆ ಜನಾಂಗದ ಕೊಡುಗೆನೂ ಕೂಡ ಅವ್ರಿಗೆ ಐತೆ ಅನ್ನೋದು ಅವ್ರು ತಿಳ್ಕೊಬೇಕಂತ.
ಎಲ್ಲ ಜನಾಂಗದವರಿದ್ದರೂ ಒಬ್ಬ ಶಾಸಕನಾಗ್ತಾನೆ. ಯಾರು ಒಂದು ಜನಾಂಗ ಮಾಡಿದಲ್ಲ, ಅದರಲ್ಲಿ ಆ ಜನಾಂಗದ ಪಾತ್ರನೂ ಐತಂತ, ಹೆಚ್ಚಿನ ಪಾತ್ರ ಐತಂತ ತಿಳ್ಕೊಬೇಕು ಅವತ್ತು. ಅವ್ರು ಮರ್ತಾರವರು, ಮರಿಲ್ಲ, ಅದು ಪ್ರಶ್ನೆ ಇಲ್ಲ. ನಾನು ನೆನಪು ಮಾಡೋದು, ನನ್ನ ನೆನಪು ಮಾಡಿ ಏನೋ ಆಗ್ಬೇಕಾಗಿಲ್ಲ ನನಗೆ ಅವರಿಂದ. ಕುರಿಗಳ ಪಾಪ ಹಿಂದಕ್ಕೆ ತಗೋಬೇಕು ಅವ್ರು. ಆ ಜನ ಯಾರು ದಡ್ರಿಲ್ಲ ಇವತ್ತು. ನೀವು ನೇರವಾಗಿ ಹೇಳಿ ತಾಕತ್ತಿದ್ರೆ ಏನು ಅವಶ್ಯಕತೆ ಇಲ್ಲ.
ಸರ್, ಮೊನ್ನೆ ಇದೆ ದಾಖಲೆ ಅದ.
ಅಲ್ಲಲ್ಲ, ಅವ್ರ ಮಗನೇ ಪುಂಡರ ಗೋಷ್ಠಿ ಅಂತ ಹೇಳಿದಾನೆ ಅಂತ ಅವ್ರ ಮಗನೇ ಹೇಳಿದಾನೆ, ಮಗನೇ ಸ್ವತಃ ಹೇಳಿದಾನೆ ಬಿಡಿ, ನಿಮ್ಗೆ ಗೊತ್ತಿದೆ ಅದು ಏನಂತ ಹೇಳಿ.
ಅದಕ್ಕೆ ಅದಕ್ಕೆ ತಮ್ಮದೇನು ಅಭಿಪ್ರಾಯ
ಅಂದ್ರೆ ಇರ್ತಕ್ಕಂಥವ್ರು ನೀವು ಮಾಧ್ಯಮದವರಷ್ಟು ನೀವು ಪುಂಡರಿದ್ದಂಗ
ಅವ್ರು ನೀವು ಮಾಡಿ ಸುದ್ದಿಗೋಷ್ಠಿ ಪುಂಡ್ರ ಅಂತ ಹೇಳಿದಾರೆ ಸರ್, ಅದ್ರ ಬಗ್ಗೆ ಸ್ಪಷ್ಟನೆ ಸರ್.
ಅಲ್ಲ. ಸುದ್ದಿಗೋಷ್ಠಿಗೆ ಅಂತಂದ್ರೆ ಸುದ್ದಿ ಯಾರು ಬರ್ತಾರಪ್ಪ, ಮಾಧ್ಯಮದವ್ರು ತಾನೇ ಬರೋದು.
ಹೌದು,
ಸುದ್ದಿಗೋಷ್ಠಿ ಮಾಡಿದ್ರೆ ಹೇಳ್ಯಾರ ಅವ್ರು
ಸುದ್ದಿಗೌರಿ ಮಾಡಿದವ್ರಿಗೆ ಹೇಳ್ಯಾರ ಸರ್.
ಸುದ್ದಿಗೋಷ್ಠಿ ಮಾಡಿದ್ರೆ ಹೇಳಿಲ್ಲ ಅವ್ರು, ಇದು ಸುದ್ದಿಗೋಷ್ಠಿ ಅಲ್ಲ ಪುಂಡ್ರ ಗೋಷ್ಠಿ ಅಂತ ಹೇಳಿದಾರೆ.
ಇಲ್ಲ ಸರ್,
ನೀವು ಅಲ್ಲಿ ಕರೆದು ನಾವು
ಭಾಳ ಕೇಳಿ
ಇಲ್ಲ ಸರ್, ಇಲ್ಲ ಸರ್.
ಬಂದಿದ್ವಿ ಸರ್.
ಅಲ್ಲೇನೋ ಗೋಷ್ಠಿಗೆ ಬರ್ಬೇಕಾಗುತ್ತಂದ್ರೆ ಪತ್ರಕರ್ತರು ಒಬ್ಬರು ಶಾಸಕರು ಕರೆದ ಮೇಲೆ
ಮತ್ತೆ ಬರೋಕೆ ಅಂದ್ರೆ ನೀವು ನಿಮಗೂ ಕೂಡ ಇನ್ಕ್ಲೂಡಿಂಗ್ ಅವಮಾನ ಮಾಡಿದಾಗ ಅಂತ, ನೀವು ಕೂಡ ಒಂದು ಪುಂಡ್ರಿದ್ದಂಗೆ ಅಂತ.
ಹಾಂ
ಯಾಕೆ ಅವ್ರಿಗೆ ನಾವೇನು ಹೇಳ್ತೀವಿ ಅಂತ ತೊಗೊಂಡು ಹಾಕ್ತಾರೆ ಅಂತ ನೀವು ಅವ್ರ ಅಂದ್ರೆ ಎಷ್ಟು ಏನಾದ್ರು ಅಂತ ತಿಳ್ಕೊಳ್ರಿ ಸ್ವಲ್ಪ. ಭಾಳ ಬುದ್ಧಿವಂತರು ಇವ್ರು, ಬುದ್ಧಿವಂತರ ಮಗ ಎಷ್ಟು
ರಾಜಕಾರ
ಹಾಂ
ಬುದ್ಧಿವಂತಿರ್ಬೇಕು ಲೆಕ್ಕ ಹಾಕಿ.
ಹೌದು
ರಾಜಕಾರಣ ಅಭಿವೃದ್ಧಿ ನಿಮ್ ನಿಮ್ಮ ಪಕ್ಷದಿಂದ ನೀವೇನು ಸಮರ್ಥಿಸ್ಕೊಂತಿರ್ತೀರಿ ರಾಜಕಾರಣ ವಿಚಾರದೊಳಗೆ, ಅದನ್ನ ಮೀರಿ ಈ ಸಮುದಾಯನ ಯಾಕೆ ಇದ್ರೊಳಗೆ ತರುವಂತ ಪ್ರಯತ್ನ ಆಗತ್ತೆ?
ನಾವು ಸ ನಾವು ಪ್ರಶ್ನೆ ಐತಿಲ್ಲ, ಈ ಸಮುದಾಯಕ್ಕೆ ಕೊಟ್ಟಿದ್ವಿ ಅಂತ ಅಷ್ಟೇ ಹೇಳಿದ್ವಿ ನಾವು. ಇದನ್ನ ಯಾಕೆ ತಂದ್ರಿ ಅಂತಕ್ಕಂಥದ್ದು ಅವ್ರು ಕೇಳಿದ್ವಿ. ಅವರೆಲ್ಲ ಕ್ಲಿಯರ್ ಮಾಡಿದಾರಲ್ಲ, ಬೇರೆ ಬೇರೆ ಸಮಾಜದ ಹೇಳ್ತಂದಿದ್ದಾರೆ ಅವ್ರು. ಏನು ಅವಶ್ಯಕತೆ ಇತ್ತು ಅದಕ್ಕೆ ಅವ್ರು?
ಗಿರೀಶ್.
ಧನ್ಯವಾದ.
ಒಟ್ಟಾರೆಯಾಗಿ ಕುಷ್ಟಗಿ ಒಂದು ಅಭಿವೃದ್ಧಿಗೋಸ್ಕರವಾಗಿ ಜನರಿಗೆ ಒಂದು ವಿಶ್ವಾಸ ಕೊಡುವಂಥ ಒಂದು ಸುಳ್ಳು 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 ಅಂತ ಹೇಳ್ತಾರೆ ಇವತ್ತು ಯಾರು ಮತ್ತು ಆರೋಪ
ಆಮೇಲೆ ಸರ.
ಬೇರೆದ್ರ ಯಾರು ಹೇಳಿಲ್ಲ ಹಂಗೆ, ಅವ್ರು ಮಾತ್ರ.
ಆರೋಪ ಆರೋಪಗಳು ರೀ, ಆರೋಪಗಳು ಇರಲಿ, ಅವ್ರು ಇರಲಿ, ಅವು ಆರೋಪಗಳು ಅವರೇ ಹಸನ್ ಸಾಬ್ರದ್ದು.
ಹಾಂ ಹೇಳ್ರಿ,
ಒಂದು ಅಭಿವೃದ್ಧಿ ಮಾಡುವಂಥ ಒಂದು ಛಲ, ಒಂದು ಸ ಒಂದು ಒಳ್ಳೆಯ ಸಂದೇಶವನ್ನು ಜನರಿಗೆ ಕೊಡ್ಬೇಕು ಅನ್ನೋದು ಒಂದು ಅಭಿಪ್ರಾಯ.
ನಾನು ಎಷ್ಟು ತಂದಿದ್ದೀನಿ ಏನು ಮಾಡಿ ಈ ಗ್ಯಾರಂಟಿ ಇದ್ರೊಳಗಡೆ ಈ ವರ್ಷ ಮಾರ್ಚಿಗೆ ಯಾವುದೇ ಒಂದು ರೂಪಾಯಿನೂ ಕೂಡ ಬಿಡುಗಡೆ ಆಗಿಲ್ಲ. ಬೆಲೆ ಏರಿಕೆ ನಿತ್ಯ ನಿರಂತರ ಏರ್ತಾ ಇದೆ. ಯಾವುದೇ ಇವತ್ತುವರೆಗೂ ಅಭಿವೃದ್ಧಿ ಕೆಲಸಗಳಿಗೆ ಕೆ ಕೆ ಆರ್ ಡಿ ಬಿ ಬಿಟ್ಟು ಕೆ ಕೆ ಆರ್ ಡಿ ಬಿ ಇರ್ಲಿಕ್ಕಂದ್ರೆ ಈ ಜನ ನಮ್ಮನ್ನು ಓಡಿಸಾಡಿ ಬಿಡ್ತಿದ್ರು ಇಷ್ಟೊತ್ತಿಗೆ. ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ಯಾವುದು ಕೂಡ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ನಾನು ಹೇಳ್ತಾ ಇಲ್ಲ, ಇದು ಕಾಂಗ್ರೆಸ್ ಶಾಸಕರು ಹೇಳ್ತಿದ್ದಾರೆ. ಸ್ವತಃ ರಾಜು ಕಾಗೆ ಅಂತಕ್ಕಂಥ ಒಬ್ಬ ಶಾಸಕ, ತಾವು ನೋಡಿದ್ದೀವಿ ಮಾಧ್ಯಮ ಭಾಳ ಜನ ಮಾಡಿದ್ದಾರೆ. ಉದಾಹರಣೆಗೆ ಹೇಳಕತ್ತೀನಿ, ವಿಧಾನಸೌಧದಲ್ಲಿ ಹೋಗಿ ನಾನು ಊರ್ಲ್ ಹಾಕ್ಕೊಂಡ್ರು ನಂಗೆ ಅನುದಾನ ಸಿಗಲ್ಲ ಅಂತ ಹೇಳಿದ ಆ ಮನುಷ್ಯ. ಪೇಪರ್ ಮಾತಾಡಿದ ಅದ್ರ ಬಗ್ಗೆ. ಏನು ಆಡಳಿತ ಪಕ್ಷ ಶಾಸಕರು ಪ್ರ- ಪ್ರತಿ ವಿಧಾನಸಭೆಯಲ್ಲಿ ಕೂಡ ಇದು ನಾವು ಮಾತಾಡ್ತೀವಿ, ಚೆ- ಇದು ಮಾಡೋತ್ತೆ ಆ ಆ ಶಾಸಕರು ಮಾತಾಡಿ ನಾವು ಮಾತಾಡ್ತೀವಿ. ಅದ್ರ ಮಧ್ಯನೂ ಕೂಡ ಕೆ ಕೆ ಡಿ ಎಷ್ಟು ಸಾಧ್ಯ ಆಗ್ತದೆ ಮಾಡ್ತಿದ್ದೀವಿ. ಬೇರೆ ಬೇರೆ ಕನಸುಗಳಿವೆ. ಎರಡು ವರ್ಷ ಈಗ ಇದರಲ್ಲೇ ಕಳೆದಿದ್ದಾರೆ ಅವರು. ಇನ್ನು ಮುಂದೆ ಆಗ್ಬೇಕು, ನಾ ಏನು ಸಹಿ ಮಾಡಬೇಕು, ಜನ ಏನು ವಿಶ್ವಾಸ ಹೇಳಿದರೆ ಅದಕ್ಕೆ ತಕ್ಕನಾಗಿ ಕೆಲಸ ಮಾಡ್ತೀವಿ. ಇವರಿಂದ ಸರ್ಟಿಫಿಕೇಟ್ ಪಡ್ತಕ್ಕಂಥದ್ದಿಲ್ಲ, ನಾನು ಸುಳ್ಳು ಹೇಳಿ ಇದು ಮಾಡ್ತಕ್ಕಂಥದ್ದು ಏನಿಲ್ಲ. ಅದು ಇದು ಜನರಿಗೆ ನಾನು ಮೂರು ಸಲ ಆಯ್ಕೆ ಮಾಡ್ತಿಲ್ಲ. ನಾನೇನು ಮನೆಗೆ ಕುಂದಿರ್ಸ್ತಿದ್ದಿಲ್ಲ, ಜನ ಮೂಲೆ ಕುಂದಿರ್ಸ್ತಿದ್ರು ಇಷ್ಟ ದಿನ. ನನ್ನ ಜನ ಮೂಲಿ ಕುಂದಿರ್ಸ್ತಿದ್ರು, ಒಳ್ಳೆ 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 ಪುನಃ ಪುನಃ ಆರಿಸ್ತಾ ಇರಲಿಲ್ಲ. ಅದು ಮೂಲಿ ಕುಂದ್ರಕ್ಕೆ ನಂಗೆ ಇಚ್ಛೆ ಇಲ್ಲ, ಮೂಲಿ ಕೂತು ಮಾತಾಡೋ ಅವಶ್ಯಕತೆಯೂ ನನಗಿಲ್ಲ. ನಾನೇನು ಜನರ ಮಧ್ಯೆ ಬಂದು ಮತ್ತೆ ನಾನು ಚಾಲ್ತಿ ಆಗ್ಬೇಕಂತೇನಿಲ್ಲ ನನಗೆ. ಜನ ಚಾಲ್ತಿನೇ ಇಟ್ಟರು ನನ್ನ. ಯಾರೋ ಚಾಲ್ತಿಯಲ್ಲಿ ಇರ್ತಕ್ಕಂಥವ್ರು ಬಂದು ಸುದ್ದಿಗೋಷ್ಠಿ ಮಾಡಿ ಏನ್ರಿ ಹೇಳ್ಬೋದು, ನಾನು ಚಾಲ್ತಿಯಾಗ ಇದ್ದೀನಿ, ನಾನೇನು ಇದಿಲ್ಲ. ಧನ್ಯವಾದ.
ಸರಿಯಾಗಿ ಮಾತಾಡೋದು ಕಲಿಬೇಕು, ಇಲ್ಲ ಹೊಡ್ಸ್ಕೊಂಡು ಹೋಗ್ತಾರ ಅವರು. ನಮ್ಮ ಅಕ್ಕನ ಹೇಳಿದ್ರು. ಅವ್ರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಸ್ಪಷ್ಟೀಕರಣ ಕೊಡೋಕೆ ಹೇಳ್ತೀನಿ ನಾನು. ನಾನು ಕೇಳಿದ್ದು ಯಾರ್ಯಾರ ಕಾಲದಲ್ಲಿ ಏನೇನು ಅನುದಾನ ಬಂದಿದೆ ನಮ್ಮ ಶಾದಿ ಮಾಲಕ ಅನುದಾನ ಲೆಕ್ಕನ, ಅಂಜುಮನ್ ಲೆಕ್ಕ ಅಲ್ಲ, ಒಂದನೇ ಕ್ಲಾರಿಫಿಕೇಶನ್. ಎರಡನೇದ್ದು, ಸಮಾಜದವ್ರು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು ಅಂತ ಹೇಳಿದ್ದೀನಿ. ಸಮಾಜದವ್ರು ಯಾರೂ ಆ ಶಾದಿ ಮಾಲಕ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿಲ್ಲ. ಎರಡನೇದ್ದು. ಮೂರನೇದ್ದು, ಸಮರ್ಪಕ ಬಳಕೆ ಆಗ್ತಾ ಇಲ್ಲ ಅಂತ ಎಲ್ಲಿ ಹೇಳಿಲ್ಲ ನಾನು. ನೀವು ಮೊನ್ನೆ ನಂದು ಪ್ರೆಸ್ ಮೀಟ್ನಲ್ಲಿ ನನ್ನ ಹತ್ರ ವಿಡಿಯೋ ಇದೆ, ಆತಗೆ ಕಿವಿ ಕಣ್ಣು ಸರಿಯಾಗಿ ಕಾಣ್ತಾವಿಲ್ಲ ಆತಗ ಹೇಳ್ರಿ, ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ನಾನು. ಕಿವಿ ಕಣ್ಣು ಅಂದರೆ ಮಷಿನ್ ಇಟ್ಕೊಂಡು ಕೇಳನ್ರಿ ಅಂತ ಅಜ್ಮೀರ್ ಸಾಬ್ ಯಲಬುರ್ಗಿ ಅನ್ನೋ ಅವ್ರ ಅಣ್ಣನ ಮಗ ಆತ ಮಾತಾಡ್ತಾನೆ, ಲಾಡ್ ಸಾಬ್ರು ಇದೇ ನಮ್ಮನೆ ಮಾತಾಡ್ತಾ ಹೋದ್ರೆ ಹೊಡ್ಸ್ಕೊಂತಾರ ಅವರು ಅಂತೇಳಿ ಧಮಕಿ. ಇದು ನಿಮ್ಮ ಮಾಧ್ಯಮದ ಮುಖಾಂತರ ಮುಂದೆನೇ ಇಷ್ಟೆಲ್ಲ ನಡೆದಿದೆ.
ಹ್ಞೂ,
ಮತ್ತು ಕಳೆದ ಇನ್ನೊಬ್ರು ಮಾತಾಡ್ತಾರೆ, ಕಳೆದ ಇಪ್ಪತ್ತು ವರ್ಷ ನಮ್ಮ ತಂದೆಯವರು ಜೆ ಡಿ ಎಸ್ನಲ್ಲಿದ್ದರು, ತಾಲೂಕ್ ಪಂಚಾಯತಿಗೆ ನಿಂತಿದ್ರು. ಅವತ್ತಿನ ಒಂದು ವಿಷಯ ತೆಗೆಯೋದು ಅವಶ್ಯಕತೆನೇ ಇಲ್ಲ ಅಲ್ಲಿ. ಅದನ್ನು ತೆಗೆದು ಇನ್ನೂ ಬೆಂಕಿನ ಆರಿಲ್ಲ, ಅದು ಆರಿಲ್ಲ, ಇದು ಆರಿಲ್ಲ ಅನ್ನೋ ಪ್ರಶ್ನೆ ಏನೈತೆ? ಈ ಬಂದಿರೋದು ಸಮಾಜದ ವಿಷಯ, ಅದೆಷ್ಟು ಇರುತ್ತೆ ಅಷ್ಟು ಮಾತಾಡಿ ಮುಗಿಸ್ಬೇಕಾಗಿತ್ತು. ಕಳೆದ ಈಗ ನಮ್ಮ ತಂದೆಯವರೆಲ್ಲ ಕಾಲ್ವಾಗ್ಯಾರ, ಅದು ಪ್ರಶ್ನೆ ಬೇರೆ. ಚುನಾವಣೆ ನಡೆಯೋದು ಇಪ್ಪತ್ತೊಂದು ವರ್ಷ ಆಗೈತೆ, ಅದನ್ನ ನೀವು ಪ್ರಸ್ತಾಪ ಮಾಡೋ ಅವಶ್ಯಕತೆ ಏನೈತೆ? ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಹೊಡ್ಸ್ಕೊಂಡೋಗೋರು ನಾವಲ್ಲ ನೀವು ಅಂತ ಹೇಳ ಹೇಳಕ್ ಬಯಸ್ತೀನಿ ನಾನು. ಯಾಕಂದ್ರೆ ಮಾತು ಸರಿಯಾಗಿರ್ಬೇಕು. ಇಲ್ಲ ಕಿವಿ ಸರಿಯಾಗಿ ಕೇಳಿಲ್ಲ, ಕಣ್ಣು ಸರಿಯಾಗಿ ಕಾಣಲಿಲ್ಲ ಅಂದ್ರೆ ಅವ್ರಿಗೆ ನಿಮ್ಮ ಮುಖಾಂತರ ಹೇಳ್ತೀನಿ, ಅವ್ರಿಗೆ ಇನ್ನೊಮ್ಮೆ ವಿಡಿಯೋದನ್ನು ಸರಿಯಾಗಿ ಕೇಳಿ ಸರಿಯಾಗಿ ನೋಡಿಕೊಂಡು ಬೇಕಾದ್ರೆ ಅವ್ರಿಗೆ ಪ್ರತಿಕ್ರಿಯೆ ನೀಡಕ್ಕೆ ಹೇಳ್ರಿ.
ಅವಾಚ್ಯವಾಗಿ ಬೈದಿಲ್ಲ, ಆ ಏಕಪದ ಬಳಕೆ ಮಾಡಿಲ್ಲ. ಹಾ ಬಳಕೆ ಮಾಡಾರ್ದನ ಹಿಂದ ಇಲ್ಲಿ ಮಾಧ್ಯಮದವ್ರು ಹಿಂದ್ಗಡೆ ನೋಡಿದ್ರಿ ನೀವು, ಹಿಂದ್ಗಡೆ ನಿಮ್ಮ ಮಾಧ್ಯಮದವ್ರ ಎದುರಿಗಿನ
ಇಲ್ಲಿ ಕಾಪಿ ಅವ್ರು ಕೊಡು.
ಅವ್ರು ಸ್ಪಷ್ಟವಾಗಿ ಹೇಳ್ಯಾರ ಏಕವಚನ ಉಪಯೋಗ ಮಾಡ್ಯಾರ.
ಸರ್ ಅಲ್ಲ, ನಂದು ವಿಡಿಯೋ ಐತೆ ಬೇಕಾದ್ರೆ ನೀವು ನೋಡ್ಬೋದು. ಹಾ ನಾ ಏಕವಚನ ಅವ್ರ ಹೆಸರು ಮಾತಾಡೀನಿ ಇವತ್ತು ಮುಂಜಾನೆ ಫಕೀರಪ್ಪ ಸರ್ ತೋರಿಸೀನಿ, ನೀವೇನು ತಪ್ಪು ಮಾತಾಡಿದ್ರೆ ಕರೆಕ್ಟ್ ಐತದ ಅಂತ ನೀವು ನೀವು ಬೇಕಾದ್ರೆ ನೋಡ್ಬೋದು. ಬಹು ಏಕವಚನ ಮಾತಾಡೋದೇನು ಅವಶ್ಯಕತೆ ಇಲ್ಲ. ಅವರು ಅವ್ರು ಮಾಡ್ತಕ್ಕಂಥ ರೀತಿಗೆ ಅವ್ರು ಉತ್ತರ ಕೊಟ್ಟಿವಿ ಹೊರತಾಗಿ ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎದುರಿಸ್ತಕ್ಕಂಥದ್ದು ಬೆದರಿಸ್ತಕ್ಕಂಥದ್ದು ಮಾಡ್ತಾರಂತ ನಿಮ್ಮ ಮುಂದೆ ನಾ ಹೇಳಿದ್ದೀನಿ. ಆದ್ರೆ ನಿಮ್ಮ ಮಾಧ್ಯಮದ ಮುಂದ್ಗಡೆ ನಮ್ಮ ಬೆದರಿಕೆ ಆಗ್ತಕ್ಕಂಥದ್ದು ಮಾಡಿದ್ದಾರ. ಅದು ನಿಮ್ಮ ಮಾಧ್ಯಮದ ಕಣ್ಣಿಗೆ ನೀವು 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 ನೋಡಿದ್ರಿ ಕಣ್ಣಾರೆ ಅದನ್ನ.
ಅಲ್ಲ, ಈಗ ಒಂದು ಇಪ್ಪತ್ತು ವರ್ಷದ ಇಪ್ಪತ್ತೈದು ವರ್ಷದ ರಾಜಕೀಯ ನೋಡಿದ್ವಿ ನೀವು.
ಹಾ
ಆ ಊರಾಗ ಒಬ್ಬ ಶಾಸಕ, ಪ್ರೆಸೆಂಟ್ ಶಾಸಕ ಹಲ್ಲೆ ಆತ. ಆ ಸಂಸ್ಕೃತಿ ಬಂದಂತ ಅವ್ರು.
ಈಗ ಇಂಥದಕ್ಕೆ ನಾವೇನ ಅಂಜಂಗಿಲ್ರಿ.
ಇವತ್ತಿನ ಶಾಸಕರು ಯಾರು ಆ ಕಥೆ ಏನ ಏನ ಈ ಆವಾಗಿನ ಕಾಲ ಇಲ್ಲ ಈಗ.
ಇದು ಈ ದೇಶದ ಪ್ರಧಾನಮಂತ್ರಿ ನೇತೃತ್ವದ ಪಕ್ಷ ಐತಿದ್ದು, ನರೇಂದ್ರ ಮೋದಿ ಅವ್ರ ನೇತೃತ್ವದ ಪಕ್ಷ ಐತಿದ್ದು.
ಯಾಕ್ರೆ ಯಾಕೆ ತಪ್ಪು?
ಒಬ್ಬ ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತರದಾರ, ಒಬ್ಬ ಕಾರ್ಯಕರ್ತರಿಗೆ ಏನಾರ ನಾವು ಪಕ್ಷ ತಾಲೂಕು ಅಧ್ಯಕ್ಷರ ಸುಮ್ಮನೆ ಇರಕ್ಕಾಗಲ್ಲ.
ಮನ್ನ.
ಬಹುಶಃ ಯಶವಂತ ಸಾಬ್ರಿಗೆ ಅದು ಅವ್ರ ಕಾರ್ಯಕರ್ತರಿಗೆ ಏನಾದಾಗ ಮನೆ ಕುಂದ್ರ ಚಾಳಿ ಐತಿ, ನಮ್ಮ ಚಾಳಿ ಇಲ್ಲ ಅದು ನಮ್ಮ ನಮ್ಮ ನಾಯಕರಿಗೆ ಇರ್ಬೋದು, ಎಲ್ಲರಿಗೂ ಇರ್ಬೋದು. ಒಬ್ಬ ಕಾರ್ಯಕರ್ತರಿಗೆ ಅನ್ಯಾಯ ಆತಂದ್ರೆ ಅವ್ರ ಜೊತೆ ಇರ್ತಕ್ಕಂಥ ಕೆಲಸ ಮಾಡ್ತೀವಿ ನಾವು. ಪಕ್ಷದ ಶಾಸಕರನ್ನ ಹಿಡ್ಕೊಂಡು ನಮ್ಮೆಲ್ಲ ಮುಖಂಡರು ಸೇರಿ ಈ ರೀತಿ ಅವ್ರು ಧಮಕಿ ಆಗ್ತಕ್ಕಂಥದ್ದಕ್ಕೆ ನಾವೇನು ಅಂಜಿ ಮನೆ ಕುಂದ್ರಲ್ಲ. ಇಂಥ ಧಮಕಿ ಭಾಳ ನೋಡಿ ನಾವು.
ಆಮೇಲೆ ಅಪ ಅಪಪ್ರಚಾರ ನಿಮ್ದು.
ಹ್ಮ್.
ಮತ್ತೆ ಅವ್ರ ವಿರುದ್ಧ ಯಾಕೆ ಕಾನೂನು ಕ್ರಮಕ್ಕೆ ಮುಂದಾಗಬಾರ್ದು ನೀವು?
ಕಾನೂನು ಕ್ರಮಕ್ಕೆ ಮಾಡ್ತೀವಿ. ಶಾಸಕರು ಹೇಳ್ತಾರ, ಮುಂದೆ ನಾನು ವಕೀಲ ಗೊತ್ತಾಯ್ತು ಅವನಿಗೆ ಅವನಿಗೆ ಮಾನನಷ್ಟ ಮೊಕದ್ದಮೆ ಅಂತದ್ದು ನೋಡಿ ವಿಚಾರ ಮಾಡ್ತೀವಿ ನಾವು.
ಪಕ್ಷ ದೊಡ್ಡದೈತಿ, ಅಂಜಲ್ಲ ಅಂತ ಹೇಳಾರಲ್ಲ.
ವಿಚಾರ ಮಾಡಕತ್ತೀವಿ. ಪಕ್ಷದ ಹಿರಿಯರ ಮಾರ್ಗದರ್ಶನ ತಗೊಂಡು ಅವನು ಮಾನನಷ್ಟ ಮೊಕದ್ದಮೆ ಹೂಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ಆಗೀಗ ಮೂರು ದಿವಸ ಆಯ್ತು ಈಗ.
ನಾನು ಇರಲಿಲ್ಲ ಬೆಂಗಳೂರು, ನೀನು ಬಂದೆ. ಗೊತ್ತಲ್ಲ.
ಸ- ಸಮಾಜದ ಬಗ್ಗೆ ಮಾತಾಡ್ತಾರೆ
ಸುಮ್ಮ ದಾಖಲಾತಿ ಕೊಳ್ಳೋ ಸುಮ್ಮ ಮಾತಾಡ್ಬಾರ್ದಲ್ಲ ಯಾವಾಗಲೂ, ಹೌದಲ್ಲ?
ಅಲ್ಲ ಅಂತ ಇಂಥವ್ರು ಮಾತಾಡ್ಬಾರ್ದು. ಮಾಜಿ ಶಾಸಕರು ಅವ್ರು ಅವ್ರದ್ದು ಒಂದು ಬದ್ಧತೆ ಇದೆ. ಈಗ ಪ್ರೆಸೆಂಟ್ ಏನಪ್ಪ ಅಂದ್ರೆ ಕಾಡಾ ಅಧ್ಯಕ್ಷ ಅದಾರ. ಯಾವುದೇ ಒಂದು ಸಮಾಜ ಏನಪ್ಪ ಅಂತ ಹೇಳ್ತಂದು ಅವ್ರು ಹಿಂದಕ್ಕಪ್ಪ ಅಂತಂತಂದ್ರೆ ಹಳೆ ಶಾಸಕರು ಹೇಳಿದಾಗ ಯಾರಿಂದ ಅವ್ರು ಎಮ್ ಎಲ್ ಎ ಆದರು ಅನ್ನೋದನ್ನು ಸ್ವಲ್ಪ ಹೇಳ್ಬೇಕು. ಅವ್ರನ್ನೂ ಕಾಂಗ್ರೆಸ್ ಪಕ್ಷ ಕೈಗೊಳ್ಳಿ ನಾವು ಹೆಚ್ಚಿನ ಪ್ರಮಾಣ ನಾವು ಹೋರಾಟ ಮಾಡಿ ಅವ್ರ ಕಾಲ ಅವ್ರ ಕಾಲಕ್ಕೆ.
ಅದೇ ಆಗ್ಲೇ ಹೇಳ್ದಂಗ.
ಇರ್ತಕ್ಕಂಥದ್ರ ಬಗ್ಗೆ, ಇದನ್ನ ಮಾಡಿರ್ತಕ್ಕಂಥ ಬಗ್ಗೆ ಯಾರ ಹೆಸರು ಅದು ಭಾಳ ಸ್ಪಷ್ಟ. ನಾನು ಲೆಟ್ರ್ ಕೊಟ್ರೆ ನಮ್ದಿರುತ್ತೆ, ಅವ್ರು ಕೊಟ್ರೆ ಅವ್ರು. ನನ್ನ ನಾನು ಒಬ್ಬ ಮಾಜಿ ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಅವ್ರು ಶಾಸಕರಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಎಲ್ಲೂ ಕೂಡ ನಾನು ಸರ್ಕಾರಿ ಕಾರ್ಯಕ್ರಮಕ್ಕೆ ಒಂದೇ ಒಂದು ವೇದಿಕೆ ಹಚ್ಚಿಲ್ಲ ನಾನು, ನಿಮ್ಗೆ ಗೊತ್ತಿರಲಿ. ಯಾವುದೇ ನಮ್ಮ ಮಿನಿಸ್ಟ್ರ್ ಬಂದರು, ಯಾರೇ ಬಂದರೂ ಕೂಡ ಸರ್ಕಾರಿ ಕಾರ್ಯಕ್ರಮಕ್ಕೆ ನಾನು ಹತ್ತೋದಿಲ್ಲ. ಯಾಕಂದ್ರೆ ಜನ ನಂಗೆ ಬೇಡಪ್ಪ ತಿರಸ್ಕಾರ ಮಾಡ್ರ ಅಂದಮೇಲೆ ಅದು ಹೋಗ್ಬಾರ್ದು ಅಂತೇಳಿ ನಾನು ಹೋಗೋದಿಲ್ಲ. ಭಾಳ ನನ್ನ ಬದ್ಧತೆ ಅದು. ನಾನು ಯಾವತ್ತೂ ತಂದಿನಂತೇನು ನನ್ನ ಹೆಸರು ಎಲ್ಲೂ ಬರ್ಸ್ಕೊಳಕ್ಕೆ ಹೋಗಿಲ್ಲ. ನಾನು ಏನು ಒತ್ತಾಯ ಮಾಡೋಕ್ಕೆ ಹೋಗಿದ್ದಿಲ್ಲ. ನಂದಿದ್ದು ನಂದಿರ್ತಾ ಅವ್ರದ್ದು ಇರ್ತದೆ. ಅವ್ರ ಅಮರೇಗೌಡರು ಎಲ್ಲೂ ಕೂಡ ಆ ರೀತಿ ಕೀಳು ಮಟ್ಟದ ಮಾತನಾಡ್ತಕ್ಕಂಥದ್ದು ಇದನ್ನು ಎಂದೂ ಅವರು ಮಾಡಿಲ್ಲ. ಬಟ್ ಈ ಮನುಷ್ಯ ಸುಳ್ಳನ್ನು ನೂರು ಬಾರಿ ಹೇಳಿದ್ರೆ ಸತ್ಯ ಆಗುತ್ತೆ ಅಂತ ತಿಳ್ಕೊಂಡು ಹೇಳಕತ್ತೇನ. ಬಹುಶಃ ಅದು ಜನರ ಮನಸ್ಸಿನಲ್ಲಿ ಇರ್ತೀನ ಅಂತ ಗೊತ್ತಾಗುತ್ತೆ. ಸುಳ್ಳಿನ ಅವಶ್ಯಕತೆ ನನಗಿಲ್ಲ.